ರೀ, ನಾನು ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ನಮ್ಮ ಹೆಸರಿನಲ್ಲೇ ಶಿವ ಮತ್ತು ರಾಮ ಇದ್ದಾರೆ, ನಾವು ಕೂಡ ಹಿಂದೂಗಳೇ, ನಿಮ್ಮಿಂದ ಹಿಂದುತ್ವದ ಪಾಠ ಕಲಿಯಬೇಕಾಗಿಲ್ಲ ಅಂತ ಹೇಳ್ತಾರ ಅವ್ರು.
ನೋಡ್ರಿ, ನೀವೇ ರಾಮ ನೀವೇ ಎಲ್ಲ ಅಂತಂದ್ಮೇಲೆ ಇನ್ನು ದೇವ್ರಿಗೆ ನಾವು ಏನು ಹೇಳೋಣ? ಇನ್ನು ನಾವು ದೇವ್ರ ಅಲ್ಲಕ್ಕಾದ್ರೆ ನಾವು ಯಾಕೆ ದೇವ್ರ ಪೂಜೆ ಮಾಡಬೇಕು ಅದು ಅವ್ರು ತಿಳ್ಕೊಬೇಕು. ಅಹಂಕಾರದಿಂದ ಮಾತಾಡೋದು ಭಾಳ ಭಾಳ ಜನಕ್ಕೆ ಬರೋದು ಅದು ಶಾಶ್ವತ ಅಲ್ಲ. ಏನಿದ್ರು ಕೂಡ ಯಾವುದೇ ದೇವತೆಗಳಾಗಲಿ ಯಾವುದೇ ಒಂದು ಧರ್ಮದ ದೇವರುಗಳಾಗಲಿ ನಾವು ಸ್ವಾಗತ ಮಾಡಬೇಕು, ಅದು ಪೂಜಿಸ್ಬೇಕು. ನಾವು ಒಂದೇ ಧರ್ಮಗಂತ ಹೇಳ್ತಾ ಇಲ್ಲ ನಾನು. ಇವತ್ತು ನಮ್ಮ ಭಾರತ ದೇಶ ಎಂಥ ದೇಶ ಅಂತಂದರೆ ಎಲ್ಲ ಧರ್ಮದವ್ರಿಗೆ ಸರಿ ಸಮಾನವಾಗಿ ತೊಗೊಂಡು ಹೋಗುವಂಥದ್ದು ಯಾವುದಾದ್ರೂ ದೇಶ ಇದೆ ನಮ್ಮ ಈ ವಿಶ್ವದಲ್ಲೇ ಒಂದು ಯಾವುದಾದ್ರೂ ದೇಶ ಇದೆ ಅಂದ್ರೆ ಅದು ಭಾರತ ದೇಶ.
ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ kalburagi. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಥೈರೋಪ್ರಾಕ್ಟಿಕ್ ಚಿಕಿತ್ಸೆ, ಕಂಪಿಂಗ್ ಥೆರಪಿ, ಆಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳನ್ನು ನೀಡಲಾಗ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಜ್ಪೀರ್ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯದ ಎದುರುಗಡೆ, kalburagi. ಮೊಬೈಲ್ ಸಂಖ್ಯೆ 6360061559.
ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಇವತ್ತಿನ ವಿಶೇಷ ಸಂಚಿಕೆಯ ವಿಶೇಷ ಅತಿಥಿಗಳು ಜೆಡಿಎಸ್ ಮುಖಂಡರು, ಸೇಡಂ ತಾಲೂಕಿನ ಜೆಡಿಎಸ್ ಅಭ್ಯರ್ಥಿ ಬಾಲರಾಜ್ ಗುತ್ತೇದಾರ್ ಅವರಿದ್ದಾರೆ. ಮೊದಲದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ.
ಬಿಜೆಪಿ ಜೊತೆ ಸೇರ್ಕೊಂಡ ನಂತರ ಮುಖದಲ್ಲಿ ಏನೋ ಒಂದು ಕಳೆ ಬಂದಿದೆ ನಿಮ್ಗೆ.
ಇಲ್ಲಿ ಏನೀಗ ನಮ್ಮ ಪಕ್ಷ ತೊಂದಂಥ ನಿರ್ಮಾಣ ಏನು ಡಿಸಿಷನ್ ಮಾಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರಬೇಕು. ಒಳ್ಳೆಯ ಆಡಳಿತ ಇವತ್ತು ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ. ದೇಶ ಭಾಳ ಸೇಫ್ ಆಗಿದೆ. ಆದ್ದರಿಂದ ನಮ್ಮ ಪ್ರಧಾನಿಯವರು ಮತ್ತು ಕುಮಾರಣ್ಣನವರು ಇವತ್ತು BJP ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀವಿ. ನೋಡೋಣ ಸರ್, ಮುಂದಿನ ದಿನದಲ್ಲಿ ಜನ ಇದಕ್ಕೆ ಹೇಗೆ ಮೆಚ್ಚುಗೆ ಪಡ್ತಾರೆ ಅಂತ.
ಇಲ್ಲ ಸರ್, ನನ್ನ ಪ್ರಶ್ನೆ ನಿಮ್ಗೆ ಚುನಾವಣೆಗೂ ಮುಂಚೆ ಬಹಳಷ್ಟು ವಿರೋಧ ಮಾಡ್ತಾ ಇದ್ರಿ, ಬಿಜೆಪಿಗೂ ವಿರೋಧ ಮಾಡ್ತಾ ಇದ್ರಿ, ಕಾಂಗ್ರೆಸ್ಗೂ ವಿರೋಧ ಮಾಡ್ತಾ ಇದ್ರಿ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಇದೆನಾ ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು?
ಈಗ ಒಂದು ರಾಜಕೀಯ ಪಕ್ಷವಾಗಿ ಸರ್, ಆ್ಯಕ್ಚುಲಿ ಒಂದು ಪ್ರಾದೇಶಿಕ ಪಕ್ಷ ಉಳಿಬೇಕಂತ ಹೇಳಿ ನಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ದು ತಾವು ನೋಡಿದಿರಿ. ಸಂಪೂರ್ಣ ಕರ್ನಾಟಕ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಕೂಡ 100 ದಿನ ಪಾಪ ಮನೆ ಹೋಲಾರದೆ ಅಲ್ಲೇ ತಾಲೂಕುಗಳಲ್ಲೇ ಮಲಗಿದ್ರು ಕೂಡ ಇವತ್ತು ತೀರ್ಪು ನಾನು ಎಲ್ಲೋ ನಿರಾಶೆ ಆಯಿತು.
ಹ್ಮ್ ಎಸ್.
19 ಸ್ಥಾನ ಬಂದಿರೋದ್ರಿಂದ ಪ್ರಾದೇಶಿಕ ಪಕ್ಷ ಒಂದು ಉಳಿಬೇಕು. ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತೇನು ನಮಗೆಲ್ಲರಿಗೂ ಸೇಫ್ಟಿಯಾಗಿ ಎಲ್ಲಿ ಕೂಡ ಎಲ್ಲಿ ಭಯೋತ್ಪಾದಕರಾಗಲಿ ಆತಂಕವಾದಿ ಆಗಲಿ ಏನೂ ಅಟ್ಯಾಕ್ ಇಲ್ಲ, ಇವತ್ತು ದೇಶ ಒಂದು ಎಲ್ಲ ಸಮಾಜದವ್ರಿಗೆ ತೊಗೊಂಡು ಹೋಗೋಂಥ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ಇದೊಂದು ಮಿಲನ ಮಾಡಿ ನಮ್ಮ ಪಕ್ಷನೂ ಉಳಿಬೇಕು, ಪಕ್ಷನೂ ಇವತ್ತು ಪ್ರಾದೇಶಿಕ ಪಕ್ಷ ಉಳಿಬೇಕು, ಮುಂದೂಡಬೇಕು. ಮತ್ತು ಪಕ್ಷದ್ದು ಇನ್ನಿಷ್ಟು ಪರಿಸ್ಥಿತಿ ಇದು ಆಗ್ಬಾರ್ದಂತ ನಿಟ್ಟಿನಲ್ಲಿ ಇದೊಂದು ನಿರ್ಧಾರ ಹೈಕಮಾಂಡ್ ತಂದಿದೆ ಅಂತ ನಾವು.
ಈಗ ಚುನಾವಣೆಗೂ ಮುಂಚೆ ದೇವೇಗೌಡರಾಗಿರಬಹುದು ಅಥವಾ ಕುಮಾರಸ್ವಾಮಿ ಅವರಾಗಿರ್ಬೋದು ನಿರಂತರವಾಗಿ ಬಿಜೆಪಿ ಮೇಲೆ ಹಲ್ಲೆ ಮಾಡ್ತಾ ಇದ್ರು. ಕೋಮುವಾದಿ ಇದೆ, ಕೋಮುವಾದಿ ಪಕ್ಷ, ಈ ಪಕ್ಷ ಜೊತೆಲಿ ಹೋಗ್ತಿರ್ತಕ್ಕಂಥ ಪ್ರಶ್ನೆನೇ ಬರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಚುನಾವಣೆ ನಂತರ ಯಾವಾಗ ಜೆಡಿಎಸ್ಗೆ 19 ಸೀಟ್ ಸಿಕ್ತೋ ಅವಾಗ ನಿಮ್ಗೆ ಅನ್ಸ್ಲಿಕ್ಕೆ ಪ್ರಾರಂಭ ಆಯ್ತೇನೋ, ನಮ್ಮ ಅಸ್ತಿತ್ವನೇ ಉಳಿಯೋದಿಲ್ಲ, ಹಾಗಾಗಿ ಇವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ದಿವಸ ಏನಪ್ಪಾ ಅಂತ ಕೇಳಿದ್ರೆ ಆಗಬಹುದು. ಆ ಕೋಮುವಾದಿ ಅಂತ ಹೇಳ್ತಿರ್ತಕ್ಕಂಥ ಏನು ಪದಗಳಿದ್ವು ಅದನ್ನ ಬಳಸೋದನ್ನ ಬಿಟ್ಟು ನೀವು ಕೈ ಜೋಡಿದ್ರಲ್ಲ, ಅಂದ್ರೆ ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಪಕ್ಷವನ್ನು ಉಳಿಸೋದಕ್ಕಾಗಿ ಇಂಥ ನಿರ್ಧಾರವನ್ನು ತೆಗೆದುಕೊಂಡ್ರ?
ಈಗ ನಮ್ಮ ಪಕ್ಷದಿಂದ ನಾವು ಯಾವತ್ತೂ ಕೂಡ ಕೋಮುವಾದಿ ಅಂತೇಳಿ ನಾವು ಅಂದಿಲ್ಲ ಅವರಿಗೆ.
ಹ್ಮ್
ಯಾಕಂದಿಲ್ಲ ಅಂತಂದ್ಮೇಲೆ ಕೋಮುವಾದಿ ಅಂತಂದ್ರೆ ಏನು ಫಸ್ಟ್ ಪ್ರಶ್ನೆ ಅದು ಆಗುತ್ತೆ.
ಹ್ಮ್ ಹ್ಮ್
ಕೋಮುವಾದಿ ಅಂತಂದ್ರೆ ಒಂದೇ ಸಮಾಜಕ್ಕೆ ಸೀಮಿತ ಆದರೆ ಅದು ಕೋಮುವಾದಿ, ಕರೆಕ್ಟಾ?
ಹ್ಮ್
ನಮ್ಮ ಪಕ್ಷದಿಂದ ಇವತ್ತು ಅತಿ ದೊಡ್ಡ ಹುದ್ದೆ ಯಾವುದು? ರಾಷ್ಟ್ರಪತಿ ಹುದ್ದೆ.
ಹ್ಮ್
ರಾಷ್ಟ್ರಪತಿ ಹುದ್ದೆ ಇವತ್ತು BJPದವರು ಅಬ್ದುಲ್ ಕಲಾಂ ಅವ್ರಿಗೆ ಕೊಟ್ಟರು. ಅವ್ರು ಯಾವ ಸಮಾಜದವರು?
ಹ್ಮ್
ಹಂಗಿತ್ತು ಅವ್ರಿಗೆ ಯಾಕೆ ಕೊಡಬೇಕಾಗಿತ್ತು?
ಹ್ಮ್
ಅದಕ್ಕೆ ಅವ್ರು ಕೋಮುವಾದಿ ಅಂತ ನಾವು ಅನ್ನಂಗಿಲ್ಲ. ಇವತ್ತು ಏನು ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ, ಇವತ್ತು ಕೋಮುವಾದಿ ನಿಜವಾಗ್ಲೂ ಕಾಂಗ್ರೆಸ್ ಇದೆ.
ಹ್ಮ್
ಇವತ್ತು ಮೈನಾರಿಟಿ ಜನಾಂಗಕ್ಕೆ ಇವತ್ತು ಓಟ್ ಸೆಳೆಗೋಸ್ಕರವಾಗಿ ಅವರು ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೋಮುವಾದಿ ಇವತ್ತು ನಾವು ಹಿಂದೂಗಳಲ್ಲ, ಹಿಂದೂಗಳು ನಿಜವಾಗ್ಲೂ ಎಲ್ಲ ಪಕ್ಷದವ್ರಿಗೆ ಮತ ಹಾಕ್ತೀವಿ ನಾವು.
ಹ್ಮ್ ಹ್ಮ್
ಕಾಂಗ್ರೆಸ್ನು ಇವತ್ತು ಅಧಿಕಾರಕ್ಕೆ ಬಂದಿ ಅಂದ್ರೆ ಹಿಂದೂಗಳು ಮತ ಹಾಕಿದ್ದಾರೆ, ಕೇವಲ ಅಲ್ಪಸಂಖ್ಯಾತರು ಅಷ್ಟೇ ಹಾಕಿಲ್ಲ.
ಎಸ್ ಹಾ
ಇವತ್ತು ಹಿಂದೂಗಳು ಹಾಕಿದೀವಿ. ಇವತ್ತು ಯಾರೇ ಒಬ್ಬ ಇಂಡಿಪೆಂಡೆಂಟ್ ನಿಂತರು ಕೂಡ ಹಿಂದೂಗಳು ಹಾಕ್ತೀವಿ.
ಹ್ಮ್
ಇವತ್ತು JDSಗೂ ಹಾಕ್ತಾರೆ, BJPಗೂ ಹಾಕ್ತಾರೆ.
ಹ್ಮ್
ಇವತ್ತು ಇನ್ನಿತರ ಯಾವುದೇ ಪಕ್ಷಗಳಿದ್ರು ಕೂಡ ನಮ್ಮ ಹಿಂದೂ ಜನಾಂಗ ಖಂಡಿತವಾಗಿ ಮತ ಮಾಡ್ತಾರೆ. ನಾವು ಒಂದೇ ಕಡೆ ಇವತ್ತು ಮತ ಎಳೆಗೋಸ್ಕರವಾಗಿ ನಾವು ಕೋಮುವಾದಿ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ.
ಹ್ಮ್
ಕಾಂಗ್ರೆಸ್ ಟೀಕೆ ಮಾಡ್ತಾ ಇದ್ದಾರೆ, ಕೋಮುವಾದಿ ಪದ ಕೊಟ್ಟಿದ್ದು ಕಾಂಗ್ರೆಸ್, BJP ಅವರಲ್ಲ.
ಓಕೆ. ಈಗ ಇದಕ್ಕೂ ಮುಂಚೆ ಜೆಡಿಎಸ್ನವರು ಕಾಂಗ್ರೆಸ್ನವರು ಪೈಪೋಟಿಲಿ ಇರ್ತಾ ಇದ್ರು, ಅಲ್ಪಸಂಖ್ಯಾತರನ್ನ ಓಲೈಸೋದ್ರು ಹೇಗೆ ಅಂತ ಬೇರೆ ಬೇರೆ ದಾರಿಗಳನ್ನ ಹುಡುಕ್ತಾ ಇದ್ರು.
ನೋಡ್ರಿ, ತಮಗ್ ಗೊತ್ತಿದೆ, ದೇವೇಗೌಡರು ಪ್ರಧಾನಮಂತ್ರಿ ಆಗ್ಲಿ ಅಥವಾ ಅವ್ರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಇದೇ ಅಲ್ಪಸಂಖ್ಯಾತರಿಗೆ 7% ರಿಸರ್ವೇಶನ್ ಕೊಟ್ಟಿದ್ದು ನಮ್ಮ ಪಕ್ಷ.
ಹ್ಮ್ ಹ್ಮ್
ಅದು ದೇವೇಗೌಡರು ತಮಗೆಲ್ಲ ಗೊತ್ತಿದ್ದ ಇತಿಹಾಸ ಇದೆ.
ಹ್ಮ್ ಹ್ಮ್
ಮೊನ್ನೆ BJPದವರು ಅಂತ ತೆಗೆದ್ರು 7% ತೆಗೆದ್ರು ಕೂಡ ಇವತ್ತು ಕಾಂಗ್ರೆಸ್ ಬಂದಿದೆ ಆಡಳಿತದಲ್ಲಿ.
ಹ್ಮ್ ಹ್ಮ್ ಹ್ಮ್
2 ಸಲ ಇವತ್ತು ಸೆಷನ್ ಆಯ್ತು.
ಹ್ಮ್
ಸೆಷನ್ ಆದ್ರೂ ಕೂಡ ಒಬ್ಬ ಅಲ್ಪಸಂಖ್ಯಾತ ನಾಯಕರು ಕೂಡ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ.
ಹ್ಮ್
7% ರಿಟೇಕ್ ಮಾಡಂತಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಮ ಕುಮಾರಸ್ವಾಮಿ ಅವ್ರು ಹೇಳಿದ್ರು, ನಾವೇನಾದರೂ ಪಕ್ಷದಲ್ಲಿ ನಾನು ಅಧಿಕಾರಕ್ಕೆ ಬಂದು ನಾನು ಮುಖ್ಯಮಂತ್ರಿ ಆದ್ರೆ ಫಸ್ಟ್ ಕೆಲಸ ಇಮಿಡಿಯೇಟ್ ಆಗಿ ರಿಟೇಕ್ ಮಾಡಿ ನಿಮ್ಮ ನ್ಯಾಯ ಕೊಡ್ತೀನಿ ಅಂತ ಹೇಳಿದೀವಿ.
ಹ್ಮ್ ಹ್ಮ್
ಯಾಕೆ ಈ ಮಾತು ಹೇಳಿದೀವಿ ಅಂದ್ರೆ, ನಾವು ಜಾತ್ಯತೀತ ತತ್ವದಲ್ಲಿ ಬಂದಂಥವ್ರು, ಇವತ್ತಿಗೂ ಕೂಡ ನಾವು ಜಾತ್ಯತೀತ ತತ್ವದಲ್ಲೇ ಇದೀವಿ.
ಹ್ಮ್
ನಾವು ಪಕ್ಷ ಮಿಲನ ಆಗಿಲ್ಲ, ಅಲಯನ್ಸ್ ಆಗಿದೀವಿ, ಇದು ನೆನಪಿರಲಿ.
ಹಾ ಎಸ್
ಇವತ್ತು ಕಾಂಗ್ರೆಸ್ ಯಾರ ಜೊತೆನೆ ಇವತ್ತು ಅವರು ಕೂಡ ಇವತ್ತು ಶಿವಸೇನಾ ಜೊತೆ ಅಲಯನ್ಸ್ ಆಗಿದ್ದಾರೆ. ಅವ್ರು ಕೋಮಾದಿ ಅಲ್ವಾ?
ಹ್ಮ್
ಅವರೇ ಕೋಮಾದಿ ಕೋಮಾದಿ ಅಂತ ಅವ್ರ ವಿರುದ್ಧ ಹೇಳ್ತಾ ಇದ್ರು. ಮತ್ತೆ ಶಿವಸೇನಾದವ್ರು ಯಾಕೆ ಅವ್ರು ಅಲಯನ್ಸ್ ಮಾಡ್ಕೊಂಡ್ರು?
ಹ್ಮ್ ಹ್ಮ್
ಈ ಪ್ರಶ್ನೆ ನಾನು ತಮ್ಮ ಮಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ.
ಅಂದ್ರೆ ಎಲ್ಲವೂ ರಾಜಕೀಯ ಅಂತ ಹೇಳ್ತೀರಿ.
ರಾಜಕೀಯ 100% ರಾಜಕೀಯ.
ನಮ್ಮ ಇವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಬೇರೆ ದಾರಿ ಹಿಡಿತಾ ಇದ್ದಾರೆ ಅಂತ.
ಈಗ IND India alliance ಅಲ್ಲೇ ಇವತ್ತು ವಾಜಪೇಯಿ ಅವ್ರ ಸರ್ಕಾರ ಇದ್ದಾಗ ತಮಗೆ ಗೊತ್ತಿದೆ, ಮಮತಾ ಬ್ಯಾನರ್ಜಿ ಅವ್ರು ಸಪೋರ್ಟ್ ಮಾಡಿದ್ದಿದೆ ನಮಗೆ ಇವತ್ತು ಇವ್ರಿಗೆ BJP ಅವರಿಗೆ.
ಹ್ಮ್ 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 ಹ್ಮ್
ಮತ್ತು ಇದೇ ನಿತೀಶ್ ಕುಮಾರ್ ಅವರು ಕೂಡ ಬಿಜೆಪಿ ಅವ್ರ ಜೊತೆ ಸರ್ಕಾರ ಮಾಡಿದ ಉದಾಹರಣೆಗಳಿದೆ.
ಹ್ಮ್
ಮತ್ತು ಅವಾಗೆಲ್ಲ ಕೋಮುವಾದಿ ಆಗಲ್ಲ, ಈಗ ಅವ್ರು ಹೊರಗಡೆ ಹೋದ್ಮೇಲೆ ಕೋಮುವಾದಿ ಅಂತೇಳಿ ಬ್ಲೇಮ್ ಮಾಡೋದು, ಇದು ಕಾಂಗ್ರೆಸ್ ಅವರು ಕೋಮುವಾದಿ ಹೇಳ್ತಾ ಇದ್ದಾರೆ.
ಹ್ಮ್ ಹಾ
ನಿಜವಾಗ್ಲೂ ನಾನು ನಿಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ, ಇವತ್ತು ಕೋಮುವಾದಿ ಯಾರಾದ್ರೂ ಇದಾರೆ ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಪಾರ್ಟಿ.
ಹ್ಮ್ ಹ್ಮ್
ಜಾತಿಯ ಓಟ ಒನ್ ಸೈಡ್ ಮಾಡ್ಕೋಗೋಸ್ಕರವಾಗಿ ಇವತ್ತು ಅಲ್ಪಸಂಖ್ಯಾತರಿಗೆ ಇವತ್ತು ಅವರು ಜ್ಞಾನ ತಪ್ಪಿಸಿ ಅವ್ರ ಕಡೆನೇ ಮತ ಹಾಕಂತರ ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತು ಅಲ್ಪಸಂಖ್ಯಾತರು ಯೋಚನೆ ಮಾಡ್ಬೇಕು.
ಹ್ಮ್ ಹ್ಮ್
ಇವತ್ತು ಭಾರತ ದೇಶದಲ್ಲಿ ನೀವು ಏನಾದರೂ ಸೇಫ್ಟಿ ಆಗಿ ಇವತ್ತು ನಿಮ್ಮದೇ ಇವತ್ತು ಪಾಕಿಸ್ತಾನ ಅಲ್ಪಸಂಖ್ಯಾತರು ಜಾಸ್ತಿ ಇರೋದು ಜನ ಇದ್ರೆ ಇವತ್ತು ಆ ದೇಶದ ಪರಿಸ್ಥಿತಿ ಏನಿದೆ, ಇವತ್ತು ಹಮಾಸ್ ಮೇಲೆ ವಾರ್ ನಡೀತಾ ಇದೆ, ಅಲ್ಲಿ ಇವತ್ತು ಅಲ್ಪಸಂಖ್ಯಾತರ ಪರಿಸ್ಥಿತಿ ಏನಿದೆ, ಇವತ್ತು ಅಲ್ಲಿ ಸಾಕಷ್ಟು ಜನ ಅವರೇ ಇದ್ದಾರೆ, ಅವ್ರದೇ ಕೋಮ್ ಇದ್ರು ಕೂಡ ಇವತ್ತು ಅಲ್ಲಿ ಸೇಫ್ಟಿ ಇಲ್ಲ.
ಹ್ಮ್ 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 ಹ್ಮ್
ಇವತ್ತು ನಮ್ಮ ಒಂದು ದೇಶದಲ್ಲಿ, ಇವತ್ತು ಭಾರತ ದೇಶದಲ್ಲಿ ಇವತ್ತು ಮೋದಿಯವರ ಒಂದು ನೇತೃತ್ವದಲ್ಲಿ ಇವತ್ತು ದೇಶ ಸುರಕ್ಷಿತವಾಗಿದೆ, ಸೇಫ್ಟಿ ಆಗಿದೆ, ಒಂದು ಬಾಂಬ್ ಬ್ಲಾಸ್ಟ್ ಇಲ್ಲ ಎಲ್ಲಿ ಕೂಡ.
ಹ್ಮ್
ತಾವು ನೋಡಿದ್ರಿ ಇವತ್ತು ನಮಗೆ ಜೀವಕ್ಕಿಂತ ಮುಖ್ಯ ಏನಿದೆ ರೀ, ಜೀವ ಉಳಿಸೋರ್ಗಿನ ನಾವು ಬೆನ್ನತ್ತಲೇಬೇಕು.
ಹೌದು, ಹ್ಮ್
ಇದು ಅಲ್ಪಸಂಖ್ಯಾತರಿಗೆ ನಾನು ಮನವಿ ಮಾಡ್ತೀನಿ, ದಯಮಾಡಿ ಯೋಚನೆ ಮಾಡಿ. ತಾವೆಲ್ಲರೂ ಇವತ್ತು ತಮ್ಮ ಉದ್ಯೋಗದಲ್ಲಾಗಿರ್ಬೋದು, ಇವತ್ತು ತಮ್ಮ ಒಂದು ಮಕ್ಕಳ ಎಜುಕೇಶನಲ್ಲಿ ಆಗಿರ್ಬೋದು, ಇವತ್ತು ತಮ್ಮ ಸೇಫ್ಟಿಯಲ್ಲಿ ಆಗಿರ್ಬೋದು, ಎಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಇಲ್ಲ.
ಹ್ಮ್
ಮತ್ತು ನಿಮಗೆ ಒಳ್ಳೆ ಹೆಸರಿದೆ. ಇವತ್ತು ಭಾರತದಲ್ಲಿ ಒಂದೇ ದೇಶ ಎಲ್ಲ ಸಮಾಜದವರಿಗೆ ತೊಗೊಂಡು ಹೋಗ್ತಾ ಇದೆ ಈ ದೇಶ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಸುರಕ್ಷಿತವಾಗಿ ಏನೋ ಇದೀರಿ, ಅದು ಸಮಸ್ಯೆ ಇಲ್ಲ. ದೇಶದಲ್ಲಿ ಕೋಮು ಭಾವನೆಗಳನ್ನ ಬಿತ್ತಿರ್ತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಕೇವಲ ಪುಲ್ವಾಮಾ ಅಂತ ಹೇಳ್ತೀರಿ, ಕೇವಲ ರಾಮ ಮಂದಿರ ಅಂತ ಹೇಳ್ತೀರಿ, ಸಾರ್ವಜನಿಕರ ಭಾವನೆಗಳನ್ನ ಕೆರಳಿಸ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ, ಸಮುದಾಯಗಳ ಮಧ್ಯೆ ತಂದಿಡ್ತಿರ್ತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ ಅಂತ ಹೇಳ್ತಾರೆ ಅವರು.
ನೋಡ್ರಿ, ಇವತ್ತ ಇಲ್ಲಿ ಹಿಂದೂಗಳ ಜನ ಜಾಸ್ತಿ ಇರೋದ್ರಿಂದ ಅವ್ರ ಪ್ರಣಾಳಿಕೆಗಳಲ್ಲಿ ಮುಂಚೆನೆ ಹೇಳ್ಕೊಂತ ಬಂದಿದ್ದಿದೆ. ಹೌದಪ್ಪ, ನಿನ್ನೆ ಮೊನ್ನೆ ಹೇಳಿದ್ರು, ನಿನ್ನೆ ಮೊನ್ನೆ ಹೇಳಾರ್ದು ಮಾಡಿದ್ರಂದ್ರೆ ನಾವು ನೀವು ಒಪ್ಕೊಳ್ಳೋಣ.
It urgent ಮಾಡೋದ ಅವಶ್ಯಕತೆ ಏನಿತ್ತು?
ಅರ್ಜೆಂಟ್ ಏನಿದೆ, ಅದು ತೀರ್ಪು ಸುಪ್ರೀಂ ಕೋರ್ಟ್ದಿದೆ, ಬಿಜೆಪಿದಲ್ಲ.
ಚುನಾವಣೆ ಸಂದರ್ಭ ಇದೆ, ಹಾಗಾಗಿ ನಾಟಕ ಮಾಡ್ತಾ ಇದ್ದೀರಿ ನೀವು.
ನೋಡ್ರಿ, ತೀರ್ಪು ಯಾರು ಕೊಟ್ಟವರು? ಚುನಾವಣೆ ಬಿಜೆಪಿ ಅಲ್ಲ, ಸುಪ್ರೀಂ ಕೋರ್ಟ್ ಕೊಟ್ಟಿರೋ ತೀರ್ಪು ಇಲ್ಟು ಡಿಲೇ ಆಗಿದೆ.
ಹ್ಮ್ ಹ್ಮ್
ಮಂದಿರ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕೋಸ್ಕರವಾಗಿ ಡಿಲೇ ಆಗಿದೆ, ಇಲ್ಲಾಂದ್ರೆ ಯಾವಾಗೋ ಮಂದಿರ ಆಗ್ಬೇಕಾಗಿತ್ತು ತೀರ್ಪಾದ್ಮೇಲೆ.
ಹ್ಮ್ ಅಪೂರ್ಣವಾಗಿರ್ತಕ್ಕಂಥ ಮಂದಿರ ಕಟ್ತಾ ಇದ್ದೀರಲ್ಲ ನೀವು, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿರ್ತಕ್ಕಂಥ ಅರ್ಜೆಂಟ್ ಏನಿತ್ತು ನಿಮ್ಗೆ?
ನೋಡ್ರಿ, ಇವತ್ತು ಪ್ರಾಣ ಪ್ರತಿಷ್ಠೆ ಅದೊಂದು ಹಂತ ಹಂತವಾಗಿ ಹಿಂದೂದ ಒಂದು ಕಲ್ಚರ್ ಇದೆ, ಅಲ್ಲಿ ಆದಂಥದ್ದು ಡೇಟ್ ಮುಂಚೆನೆ ತೆಗ್ದಿದೆ, ಈಗ ನಿನ್ನೆ ಮೊನ್ನೆ ತೆಗ್ದಿದ್ದಲ್ಲ ಡೇಟು.
ಹ್ಮ್ ಹ್ಮ್
ತಾವು ನೋಡಿ ಯಾವಾಗ ಈ ಡೇಟ್ ನಿರ್ಣಯ ಆಗಿದೆ ಅವಾಗಿಂದ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮ ಈ ಡೇಟ್ ನಡೆಯಲಿದೆ ಅಂತೇಳಿ ಮುಂಚಿತವಾಗಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ದೊಡ್ಡ ಮಟ್ಟದಲ್ಲಿ ಮಾಡಿರೋದ್ರಿಂದ ಅಲ್ಲಿ ಫೌಂಡೇಶನ್ ಕೂಡ ತಮಗೆ ಗೊತ್ತಿರಲಿ, 200 ಫೀಟ್ ಡೌನ್ ಹೋಗಿದ್ರಿಂದ ಇಷ್ಟು ತಡ ಆಗಿದೆ.
ಹ್ಮ್
ಆದ್ರೂ ಕೂಡ ಈಗ ಒಂದು 60-70% ಏನಂದ್ರೆ ಮಂದಿರ ಕಂಪ್ಲೀಟ್ ಆಗಿದೆ.
ಹ್ಮ್
ಆದ್ದರಿಂದ ಇವತ್ತು ನಾವೆಲ್ಲರೂ ಹಿಂದೂಗಳು ನೋಡ್ರಿ, ನಾವು ಅದಕ್ಕೆ ನಮ್ಮ ಒಂದು ದೇವರು ರಾಮ ಅಂದಮೇಲೆ ನಾವು ಭಕ್ತಿಪೂರ್ವಕವಾಗಿ ನಾವು ಹೋಗ್ಲೇಬೇಕು.
ಹ್ಮ್
ಯಾರೇ ಇರಲಿ ಇವತ್ತು ಹಿಂದೂ ನಮ್ಗೆ ನಮ್ದು ದೇವ್ರ ಮೇಲೆ ನಮಗೆ ಅಭಿಮಾನ ಇದ್ದೇ ಇರುತ್ತೆ.
ಹ್ಮ್
ನಾವು ಏನು ಹಿಂಗಂತ ಅಂದ್ಕೇಸಿ ನಾವೇನು ಬೇರೆ ಸಮಾಜದವರಿಗೆ ನಾವು ಟೀಕೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಅವರು ದೇವಸ್ಥಾನಗಳಲ್ಲಿ ನಾವು ಹೋಗ್ತೀವಿ, ಅವ್ರಿಗೂ ಕೂಡ ಕೋರ್ಟ್ ಜಾಗ ಕೊಟ್ಟಿದೆ, ಅವರು ನಿರ್ಮಾಣ ಮಾಡಲಿ, ಒಳ್ಳೇದಿದೆ, ಅದಕ್ಕೂ ಸ್ವಾಗತ ಇದೆ.
ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಅದು ಬಿಜೆಪಿ ರಾಮ ಮಂದಿರ, ಹಾಗಾಗಿ ಅದಕ್ಕೂ ಹೋಗೋದಿಲ್ಲ. ರಾಷ್ಟ್ರೀಯ ನಾಯಕರಿಗೆ ಆಮಂತ್ರಣ ಕೊಟ್ಟರು ಕೂಡ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ಅವರು.
ಬಿಜೆಪಿಯವರು ತಮ್ಮ ಸ್ವಾರ್ಥಕ್ಕಾಗಿ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ನಾಟಕಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ವಿರೋಧವನ್ನ ಮಾಡ್ತೀವಿ. ಬೇಕಿದ್ರೆ ಕಲಬುರಗಿಯಲ್ಲಿ ಕಟ್ಕತ್ತೀವಿ, ಬೇಕಿದ್ರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಕಟ್ಕತ್ತೀವಿ, ನಮ್ಮ ಮನೇಲಿ ಕಟ್ಕತ್ತೀವಿ, ನಮ್ಮ ರಾಮನನ್ನ ನೆನೆಸ್ಕೊಂತೀವಿ.
ಕಟ್ಕೊಳ್ರಿ, ಯಾರು ಬೇಡ ಅಂದಾರ? ಒಳ್ಳೇದಲ್ಲ. ಅವ್ರು ಮಾಡೋದ್ರು ಈ ತರ ಅವ್ರ ಮನೋಭಾವನೆ ಯಾಕೆ ಆ ತರ ಸೃಷ್ಟಿ ಮಾಡ್ತಾ ಇದಾರೆ? ಅರೆ ದೇವ್ರಿದಾನಪ್ಪ, ಯಾಕೆ ಅವ್ರನ್ನ ಹೋಗಲ್ಲ ಅಂತಂದ್ರು? ಯಾರು ಹೋಗೋರು ಹೋಗ್ಲಿ, ಯಾರು ಭಕ್ತಿ ಇದೆ ಹೋಗ್ಲಿ. ರಾಮ ಮಂದಿರ ಏನು ಯಾರ್ದು ಏನೋ ಬಿಜೆಪಿ ದುಡ್ಡಿಂದ ಮಂದಿರ ಆಗ್ತಾ ಇಲ್ಲ, ಎಲ್ಲ ಜನರು ದೇಣಿಗೆ ಕೊಟ್ಟಿದ್ದಾರೆ. ಅಲ್ಲಿ ಕಾಂಗ್ರೆಸ್ ನಾಯಕರುಗಳು ಕೊಟ್ಟಿದ್ದಾರೆ, ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ, ಜೆಡಿಎಸ್ ನಾಯಕರು ಕೊಟ್ಟಿದ್ದಾರೆ, ಎಲ್ಲ ಆಮ್ ಆದ್ಮಿ ಎಲ್ಲಾ ಪಕ್ಷದವರು ದೇಣಿಗೆ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ರಾಮ ಭಕ್ತರು ಬೇಕಾಗಿ 5 ವರ್ಷ 500 ವರ್ಷ ಇವತ್ತು ಆ ಇತಿಹಾಸ ಮತ್ತೆ ಆಗ್ತಾ ಇದೆ ಅಂತಂದ್ರೆ ಹೆಮ್ಮೆ ಪಡಬೇಕು. ಅದಕ್ಕೆ ಬಿಟ್ಟು ನಾನು ಹೋಗೋದಿಲ್ಲ, ಇದು ಬಿಜೆಪಿ ಫಂಕ್ಷನು, ದೇವರಲ್ಲಿ ನೀವು ಪಾರ್ಟಿ ತಂದ್ರೆ ಹೇಗೆ? ಯಾಕೆ ನೀವು ವಿರೋಧ ಮಾಡಿದ್ರಿ ಅಂತ ನಾನು ನಿಮ್ಮ ಮಾಧ್ಯಮ ಮೂಲಕ ಹೇಳಕ್ ಬರ್ತೀನಿ. ನೀನು ಹೋಗಲ್ಲ ಅಂತಂದಿದ್ದ ಉದ್ದೇಶ ಏನು?
ರೇ, ನಾನು ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ನಮ್ಮ ಹೆಸರಿನಲ್ಲೇ ಶಿವ ಮತ್ತು ರಾಮ ಇದ್ದಾರೆ. ನಾವು ಕೂಡ ಹಿಂದೂಗಳೇ, ನಿಮ್ಮಿಂದ ಹಿಂದುತ್ವದ ಪಾಠ ಕಲಿಬೇಕಾಗಿಲ್ಲ ಅಂತ ಹೇಳ್ತಾರ ಅವ್ರು.
ನೋಡ್ರಿ, ನೀವೇ ರಾಮ ನೀವೇ ಎಲ್ಲ ಅಂತಂದ್ಮೇಲೆ ಇನ್ನ ದೇವ್ರಿಗೆ ನಾವ್ ಏನ್ ಹೇಳೋಣ? ಇನ್ ನಾವು ದೇವ್ರ ಅಲ್ಲಕ್ಕಾದ್ರೆ ನಾವ್ ಯಾಕೆ ದೇವ್ರ ಪೂಜೆ ಮಾಡ್ಬೇಕು ಅದು ಅವ್ರು ತಿಳ್ಕೊಬೇಕು. ಅಹಂಕಾರದಿಂದ ಮಾತಾಡೋದು ಭಾಳ ಭಾಳ ಜನಕ್ಕೆ ಬರೋದು ಅದು ಶಾಶ್ವತ ಅಲ್ಲ. ಏನಿದ್ರು ಕೂಡ ಯಾವುದೇ ದೇವತೆಗಳಾಗ್ಲಿ, ಯಾವುದೇ ಒಂದು ಧರ್ಮದ ದೇವರುಗಳಾಗ್ಲಿ ನಾವು ಸ್ವಾಗತ ಮಾಡ್ಬೇಕು, ಅದು ಪೂಜಿಸ್ಬೇಕು. ನಾವು ಒಂದೇ ಧರ್ಮಗಂತ ಹೇಳ್ತಾ ಇಲ್ಲ ನಾನು. ಇವತ್ತು ನಮ್ಮ ಭಾರತ ದೇಶ ಎಂಥ ದೇಶ ಅಂತಂದ್ರೆ ಎಲ್ಲ ಧರ್ಮದವರಿಗೆ ಸರಿ ಸಮಾನವಾಗಿ ತಗೊಂಡು ಹೋಗುವಂಥದ್ದು ಯಾವ್ದಾದ್ರು ದೇಶ ಇದೆ ನಮ್ಮ ಈ ವಿಶ್ವದಲ್ಲೇ ಒಂದು ಯಾವ್ದಾದ್ರು ದೇಶ ಇದೆ ಅಂದ್ರೆ ಅದು ಭಾರತ ದೇಶ. ಅದಕ್ಕೆ ಬಗ್ಗೆ ನಾವು ಹೆಮ್ಮೆ ಪಡಬೇಕು.
ಆಕ್ಚುಲಿ ಈಗ ನೀವು ಹೆಮ್ಮೆ ಪಡ್ಬೇಕು ಅಂತ ಹೇಳ್ತೀರಿ. ದೇಶದ ಬಹುಸಂಖ್ಯಾತ ಹಿಂದೂಗಳ ಪಾಲಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದಿನ ಇತ್ತು. ಒಂದ್ ಮಟ್ಟಿಗೆ ನಾವು ಒಪ್ಕೊಳ್ಳೇಬೇಕು.
ಹೌದು
500 ವರ್ಷಗಳ ಸಮಸ್ಯೆಯನ್ನ ಇತ್ಯರ್ಥವೇನೋ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಮಾತ್ರ ನಿಲ್ತಾ ಇಲ್ಲ. ಕೆ ರಾಜಣ್ಣನವರು ಹೇಳ್ತಾರೆ, ಅವಾಗ ಹೋಗಿದ್ದೆ ನಾನು, ಅಲ್ಲಿ ಎರಡು ಗೊಂಬೆ ಇಟ್ಟಿದ್ರು, ಅದೇ ರಾಮಸೀತಾ ಅಂತ ಹೇಳ್ತಾ ಇದ್ರು ಅಂತ. ಇಂಥ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ಸರಿ? ಹಿಂದೂಗಳ ಭಾವನೆಗೆ ಯಾವುದೇ ರೀತಿ ವ್ಯಾಲ್ಯೂ ಇಲ್ವಾ ಅಂತ ಅನ್ಸುತ್ತೆ ಒಂದೊಂದ್ ಬಾರಿ.
ನೋಡಿ ಸರ್, ಅದು ಅವ್ರು ಮೊದಲು ಆತ್ಮಾವಲೋಕನ ಮಾಡ್ಕೋಬೇಕು.
ಹ್ಮ್ ಹ್ಮ್
ನಾವ್ ಏನ್ ಮಾತಾಡ್ತಾ ಇದ್ದೀವಿ ಏನಿಲ್ಲ. ನೀವು ರಾಜಕೀಯ ಮಾಡಿ, ನಾವು ರಾಜಕೀಯ ಮಾಡ್ತೀವಿ. ರಾಜಕೀಯಕ್ಕೆ ನೀವು ದೇವ್ರ ಮಧ್ಯದಲ್ಲಿ ತರ್ತೀರಂದ್ರೆ ಅದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಮಾಜ ಇರಲಿ, ನೀವು ರಾಜಕೀಯ ಮಾಡುವಾಗ ಇದು ಬಿಜೆಪಿ ದೇವರು, ಇದು ರಾಮ ಮಂದಿರ ಬಿಜೆಪಿ ದೇವರು ಅಂತಾರೆ, ನೀವೇ ಟೀಕೆ ಮಾಡುವಾಗ ಯಾವ ಥರ ಜನ ನಂಬಬೇಕು?
ಹ್ಮ್ ಹ್ಮ್
ಅಲ್ಲಿದ್ದಂಥವ್ರು ಏನು ದೇಣಿಗೆ ಕೊಟ್ಟಿಲ್ವ? ನಾನು ಈಗ ತಾನೇ ಹೇಳಿದೆ, ರಾಮ ದೇವಸ್ಥಾನಕ್ಕೆ ಕಟ್ಟಡಕ್ಕೆ ಇವತ್ತು ಕಾಂಗ್ರೆಸ್ದವರು ದೇಣಿಗೆ ಕೊಟ್ಟಿದ್ದಾರೆ, ಎಲ್ಲ ಪಕ್ಷದವರು, ಹಿಂದೂ ಧರ್ಮದವರು ಎಲ್ಲರೂ ಅವ್ರ ಭಕ್ತಿಪೂರ್ವಕವಾಗಿ ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಒಂದು ಕೃಪೆ ಆಶೀರ್ವಾದದಿಂದ ಇವತ್ತು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಅದರಲ್ಲಿ ನೀವು ಅಡ್ಡಿಪಡಿಸಿದ್ರೆ ಇದು ಬಿಜೆಪಿ ಫಂಕ್ಷನು, ಇದು ಅವ್ರ ಫಂಕ್ಷನು ಅಂತಂದ್ರೆ ಇದು ನಾವೇನು ಹೇಳೋಣ, ರಾಮನೇ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಂಥ ಒಂದು ಭವ್ಯವಾದಂಥ ದೇವಸ್ಥಾನ ಆಗುವಾಗ ನಾವೆಲ್ಲ ಸ್ವಾಗತ ಮಾಡ್ಬೇಕು. ಅರೆ ನೀವು ಅದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರಲಿ ಅಥವಾ ಇನ್ನಿತರ ಕಾರ್ಯಕ್ರಮ ಇರಲಿ ಅಥವಾ ಫೌಂಡೇಶನ್ ಇರಲಿ, ಎಲ್ಲಕ್ಕೂ ಸ್ವಾಗತ ಮಾಡಿ.
ಅಲ್ಲ ಸರ್,
ನೀವು ಇದು ಈಗ ನೋಡ್ರಿ, ಈಗ ಅವರಾಗೆ ನೀವು ಇದು MP election ಬಳಸ್ತಾ ಇದ್ರಿ ಅಂತೇಳಿ ಹೇಳಿದ್ರೆ ತಾವು ಹೇಳ್ದಂಗ ಅರ್ಥ ಏನು?
ರಾಮ ಮಂದಿರ
ಅವರಾಗೆ ಫೋಕಸ್ ಮಾಡ್ತಾ ಇದ್ರ ಅದಕ್ಕೆ.
ಹ್ಮ್
ಬಿಜೆಪಿ ಅವ್ರು ಅಂದಿದಾರ ನಾವು MP ಗಾಗಿ ನಾವು ರಾಮ ಮಂದಿರ ಮಾಡ್ತಾ ಇದೀವಿ ಅಂತೇಳಿ?
ಹ್ಮ್
ಇಲ್ಲ, ಅವ್ರ ಪ್ರಣಾಳಿಕೆಯಲ್ಲಿ ಇತ್ತು ಮಂದಿರ ನಾವು ಮಾಡೇ ಮಾಡ್ತೀವಿ ಅಂತ ಕೋರ್ಟ್ ತೀರ್ಪು ಬಂತು, ಮಾಡ್ತಾ ಇದಾರೆ.
ಅಲ್ಲ ಸರ್, ರಾಮ ಮಂದಿರ ಕಟ್ಟೋದ್ರಿಂದ ಹೊಟ್ಟೆ ತುಂಬುತ್ತಾ ಅಂತ ಅವ್ರು ಕೇಳ್ತಾರೆ. ಏನು ಶಿಕ್ಷಣ ಸಂಸ್ಥೆ ತೆಗಿಬೇಕಾಗಿತ್ತು, ಹಾಸ್ಪಿಟಲ್ ತೆಗಿಬೇಕಾಗಿತ್ತು, ಜನರಿಗೆ ಹೆಲ್ಪ್ ಆಗ್ತಿತ್ತು. ಇದರಿಂದ ರಾಮ ಮಂದಿರ ಕಟ್ಟೋದ್ರಿಂದ ಯಾರಿಗೆ ಬೆನಿಫಿಟ್ ಇದೆ ಅಂತ ಪ್ರಶ್ನೆ ಸರ್ ಅವ್ರದ್ದು.
ಸರ್ಕಾರ ದುಡ್ಡು ಕೊಟ್ಟದನ್ರಿ ಪೂರಾ ಪ್ರಶ್ನೆ ಇಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೇಬಿಂದ ಕೊಟ್ಟಿದ್ರೆ ಮಾತಾಡ್ಬೇಕು. ಇವತ್ತು ಸಾರ್ವಜನಿಕರು ಭಕ್ತಿ ಒಂದು ಇದೆ, ನಮ್ಮ ಭಾರತದ ಕಲ್ಚರ್ಡ್ ಇದ್ದಂಥ ದೇಶ ನಮ್ದು.
ಹ್ಮ್
ನಾವೆಲ್ಲರೂ ಇವತ್ತು ದೇವಸ್ಥಾನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದ ಮೇಲೆ ಯಾಕೆ ದೇವರ ಎದುರುಗಡೆ ಹೋಗ್ತೀವಿ?
ಹ್ಮ್
ಇವತ್ತು ಯಾರೇ ಕಾಂಗ್ರೆಸ್ ನಾಯಕರಿರಲಿ, ಎಲ್ಲ ನಮ್ಮ ಹಿಂದೂ ಧರ್ಮದವರಾಗಲಿ ಅಥವಾ ಬೇರೆ ಬೇರೆ ಸಮಾಜದ ಧರ್ಮಗಳು ಅವರು ಒಂದು ಪೂಜೆ ಮಾಡೋದು ಪದ್ಧತಿ ಇದೆ. ನಮ್ಮ ಒಂದು ಭಾರತದ ಇತಿಹಾಸನೇ ಹೇಳಿದೆ, ಈ ವರ್ಷದಲ್ಲಿ ಅಲ್ಲಿ ಮಾರ್ಗ ಇತ್ತು, ಸೇತುವೆ ಮಾರ್ಗ ಮುಖಾಂತರ ಶ್ರೀಲಂಕಾ ಹೋಗಿದ್ದಿತ್ತು ಅಂತೇಳಿ BBC ಬಂದಿದ್ದು ನಾವು ನೀವೆಲ್ಲ ನೋಡಿದ್ದಿದೆ. ಇಂಥ ಒಂದು ಇತಿಹಾಸ ಇದ್ದಂಥ ಇವತ್ತು ಮಂದಿರ ನಿರ್ಮಾಣ ಆಗುವಾಗ ಇವೆಲ್ಲ ಅಡಚಣೆ ಮಾತುಗಳು ಮಾತಾಡಿ
ಮಂದಿರದ ನಿರ್ಮಾಣದಿಂದ ಏನ್ ಬೆನಿಫಿಟ್ ಆಗುತ್ತೆ ನಿಮ್ಮ ದೃಷ್ಟಿಯಲ್ಲಿ?
ಮಂದಿರ ನಿರ್ಮಾಣ ಆಗೋದ್ರಿಂದ ನೋಡಿ ಸರ್, ಮೊದಲನೇದಾಗಿ ಯಾರ್ಯಾರು ರಾಮ ಭಕ್ತರಿದ್ರು 500 ವರ್ಷಗಳಿಂದ ಅನೇಕ ಜನರು ಇವತ್ತೇನು ಅವರು ಅವ್ರದೇ ಆದಂಥ ಒಂದು ಪದ್ಧತಿಯಲ್ಲಿ ಅವರು ಇದ್ರು. ಇದೊಂದು ಸೇವೆ ಮಾಡಬೇಕು, ನಾವು ರಾಮಂದೊಂದು ಇದು ಇಲ್ಲಿ ಭವ್ಯವಾದಂಥ ದೇವಸ್ಥಾನ ಆಗಬೇಕು, ನಾವೆಲ್ಲರೂ ಇವತ್ತು ಒಂದು ರಾಮನ ಧ್ಯಾನ ಮಾಡಬೇಕು, ಇಲ್ಲಿ ಅಯೋಧ್ಯೆ ರಾಮ ಮಂದಿರನ ಬೆಳೆಸಿ ಇವತ್ತು ಅಲ್ಲಿ ಮಸೀದಿ ಕಟ್ಟಲಾಗಿತ್ತು ಅಂತ ಹಿಂದಿನ ಇತಿಹಾಸ ಹೇಳ್ತಿತ್ತು. ಅನೇಕ ಜನರು ಇವತ್ತು ಅಲ್ಲಿ ಪ್ರಾಣವನ್ನು ಕೊಟ್ಟು ಇವತ್ತು ಎಷ್ಟೋ ಜನರು ಆಸೆ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರು ಕೂಡ ಇತ್ತು ಪಾಪ, ಇವತ್ತು ಅವರು ಕೂಡ ಇಲ್ಲ.
ಹ್ಮ್ ಹ್ಮ್
ಇಂಥ ಒಂದು ಅಂಥವು ಅನೇಕ ಲೀಡರ್ಗಳಿದ್ದಾರೆ, ಒಬ್ಬರು ಇಬ್ಬರು ಅಂತಲ್ಲ.
ಹ್ಮ್
ಅದಕ್ಕಾಗೆ ದುಡ್ದಂಥವ್ರು, ಆಸೆ ಪಟ್ಟವರು.
ಹೌದು, ಅವರಿಗೆ ಕೊಡ್ಬೇಕಾಗಿತ್ತು ನಿಮ್ಮ ಅವಕಾಶ. ಪ್ರಧಾನಮಂತ್ರಿಯಾಗಿ ನೀವು ದೊಡ್ಡ ಮನುಷ್ಯನಾಗಿ ಅಲ್ಲಿರ್ತಕ್ಕಂಥ ಸ್ವಾಮೀಜಿಗಳಿಗೆ ಅವಕಾಶ ಕೊಡ್ಬೇಕಾಗಿತ್ತು, ಹಿರಿಯ ನಾಯಕರಿಗೆ ಅವಕಾಶ ಕೊಡಬೇಕಾಗಿತ್ತು. ನೀವೇ ಎದುರು ನಿಂತ್ಕೊಂಡು ನೀವೇ ಉದ್ಘಾಟನೆ ಮಾಡಿದ್ರೆ ಅದಕ್ಕೆ ಅರ್ಥ ಏನು ಅಂತ ಅವ್ರ ಪ್ರಶ್ನೆ.
ನೋಡ್ರಿ, ದೇಶದ ಪ್ರಧಾನಮಂತ್ರಿ ಅವ್ರು ಬಿಟ್ಟ ಮೇಲೆ ಬೇರೆಯವ್ರು ಯಾರಿದ್ದಾರೆ ಅಕ್ಕಪಕ್ಕ ಹೇಳಿ?
ಹ್ಮ್ ಹ್ಮ್ ಹ್ಮ್
ಅಮಿತ್ ಶಾ ಅವ್ರು ಇದ್ದಾರಾ ಅಥವಾ ಬೇರೆ ಬೇರೆ ಯಾರು ಲಡ್ಡಾ ಅವರು ಇದ್ದಾರಾ?
ರಾಷ್ಟ್ರಪತಿ ಕೊಡ್ಬೋದಿತ್ತಲ್ಲ ಮತ್ತೆ ನೀವು?
ಯಾರು ಇಲ್ಲ. ಇರಲಿ, ರಾಷ್ಟ್ರಪತಿಯವ್ರಿಗೆ ಆಹ್ವಾನ ಇದೆ.
ಹ್ಮ್
ಅಲ್ಲೊಂದು ಗುಡಿದ ಒಂದು ನಿಯಮ ಶಿಸ್ತಿನ ಪ್ರಕಾರ ಒಬ್ಬರೇ ರಾಜಕಾರಣಿಗಳಂತೇಳಿ ಅದು ಒಂದು ಟೀಮ್ ಇದೆ.
ಹ್ಮ್
ಆ ಟೀಮ್ ಪ್ರಕಾರ ಎಲ್ಲ ದೇವಸ್ಥಾನದ ಪೂಜಾರಿಗಳ ಜೊತೆ ಮಾಡಿದ್ದಾರೆ.
ಹ್ಮ್
ಈಗ ಆದ್ಮೇಲೆ ಆಮೇಲೆ ಎಲ್ಲರೂ ಹೋಗ್ತಾರೆ, ಆಮೇಲೆ ಅದು ದರ್ಶನ ಪಡಿತಾರೆ, ಅದು ಸೆಕೆಂಡ್ರಿ.
ಹ್ಮ್
ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಟೀಕೆ ಟಿಪ್ಪಣಿ ಮಾಡಿ ಅವರೇ ಸಣ್ಣವರಾಗ್ತಾರೆ ವಿನಃ ದೇವರಿಗೆ ನಾವು ಅಡ್ಡ ತರಬಾರ್ದು ಅಂತ ನಮ್ಮದೊಂದು ವೈಯಕ್ತಿಕ ಒಂದು ವಿಚಾರಗಳು ತಮ್ಮ ಎದುರುಗಡೆ ನಾನು ಹೇಳಲು ಬಯಸ್ತಾ ಇದ್ದೀನಿ.
ಹ್ಮ್ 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 ಓಕೆ, ಇವಾಗ ರಾಜ್ಯದ ರಾಜಕೀಯಕ್ಕೆ ಬರೋಣ ಸರ್. ಜೆಡಿಎಸ್ ಯಾವಾಗಲೂ ಕೂಡ ರಾಜ್ಯದ ರಾಜಕಾರಣದಲ್ಲಿ ಕಿಂಗ್ ಮೇಕರ್ ಆಗಿದೆ. ಓಕೆ, ಪ್ರತಿ ಬಾರಿ ಕೂಡ 30, 35, 40 ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದ್ರೆ ಜೆಡಿಎಸ್ ಎಲ್ಲೋ ಒಂದ್ ಕಡೆ ಎಡವಿತಾ, ಅಲ್ಪಸಂಖ್ಯಾತರನ್ನ ಓಲೈಸುವುದರಲ್ಲಿ ಸಂಪೂರ್ಣವಾಗಿ ಜೆಡಿಎಸ್ ವಿಫಲ ಆಯ್ತಾ? 19 ಸೀಟ್ ಬರ್ಲಿಕ್ಕೆ ಕಾರಣ ಏನು?
ನೀವು ಹೇಳಿದ್ರಲ್ಲ, ಅದೇ ತರವಾಗಿ ಇದೇ ತರ ರಾಮ ಮಂದಿರು ಅದು ಇದು ವಿಷಯಗಳನ್ನ ಕಾಂಗ್ರೆಸ್ದವ್ರು ಹೇಳಿ ಅವ್ರ ಕಡೆ ಅಲ್ಪಸಂಖ್ಯಾತರಿಗೆ ಸಂಪೂರ್ಣವಾಗಿ ಈ ಸಲ ಅವ್ರ ಮತಗಳನ್ನ ಪಡೆಯಲಿ ಅವರು ಯಶಸ್ವಿ ಆದರು.
ಹಾ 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 ಹ್ಮ್ ಹ್ಮ್
ಇದ್ರ ಉದ್ದೇಶ ತಮಗೆ ತಿಳಿತು.
ಹ್ಮ್
ಕೋಮುವಾದಿಗಳು ಯಾರು ಅಂತ ತಾವು ಯೋಚನೆ ಮಾಡ್ಬೇಕೀಗ.
ಹ್ಮ್
ನಿಜವಾಗ್ಲೂ ಕೋಮುವಾದಿ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ.
ಹ್ಮ್
ಅಲ್ಪಸಂಖ್ಯಾತರ ಜನ ದಯಮಾಡಿ ಯೋಚನೆ ಮಾಡಿ.
ಹ್ಮ್
ಇವತ್ತು 7% ರಿಸರ್ವೇಶನ್ ಕೊಟ್ಟವರು ಸನ್ಮಾನ್ಯ ದೇವೇಗೌಡರು.
ಹ್ಮ್
ಇವತ್ತು ದೇವೇಗೌಡರನ್ನ ತಾವು ನೆನೆಸ್ಬೇಕು.
ಹ್ಮ್
ಆದರೂ ಕೂಡ ಕೆಳದ ಒಂದು 3 ಚುನಾವಣೆ ನಮಗೆ ಅಲ್ಪಸಂಖ್ಯಾತರ ಮತಗಳು ಬಂದಿಲ್ಲ, ಬಹಳ ಕಡಿಮೆ ಬಂದಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಜಾಸ್ತಿ ಬಂದಿದೆ. ಅದು ಏನ್ ರೀಸನ್ ಇದೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ.
ಹಾಗಿದ್ರೆ ನೀವು
ಪ್ರಾದೇಶಿಕ ಪಕ್ಷಗಳು ಒಂದು ಪಕ್ಷ ನಡೆಸಬೇಕಾದ್ರೆ ಬಹಳ ಆರ್ಥಿಕ ಪರಿಸ್ಥಿತಿಯಲ್ಲಿ ವೀಕ್ ಆಗಿರ್ತದೆ. ರಾಷ್ಟ್ರೀಯ ಪಕ್ಷಗಳಿಗೆ ಎಲ್ಲಿಂದೋ ಡೊನೇಷನ್ ಬರ್ತಾ ಇರ್ತದೆ. ಹಿಂಗಾಗಿ ಎಲ್ಲ ಒಂದು ವ್ಯವಸ್ಥೆ ಇವತ್ತು ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಈ ತಮ್ಮದೇ ಮಾಧ್ಯಮ ಮೂಲಕ ಇವತ್ತು ನಾವು ಏನಾದರೂ ಹೈಲೈಟ್ ಆಗಬೇಕಾದ್ರೆ ಸಾಕಷ್ಟು ದುಡ್ಡು ಬೇಕು.
ಹೌದು.
ನಮ್ಮ ಪಕ್ಷದಲ್ಲಿ ಅಷ್ಟು ದುಡ್ಡಿಲ್ಲ.
ಹಾ ಹಾ
ನಮ್ಮ ರೈತರ ಪಕ್ಷ ನಮ್ಗೆ ಗೊತ್ತಿದೆ, ರೈತರಿಗಾಗಿ ದುಡ್ದಂಥ ಪಕ್ಷ. ಇವತ್ತು ದೇವೇಗೌಡರು ಕೊಟ್ಟಿದ್ದು ಹಲವಾರು ನೀರಾವರಿ ಯೋಜನೆಗಳು ನೆನೆಸಿದ್ರೆ ಒಂದೇ ಒಂದು ಇತಿಹಾಸ ಕಾಂಗ್ರೆಸ್ ಇದೆ ಅಂತ ತೋರಿಸಿ.
ಹ್ಮ್
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಇದೇ kalburagi ಜಿಲ್ಲೆಯಲ್ಲಿ ನಾವೇನಾದ್ರೂ ನೀರು ಕುಡಿತಾ ಇದ್ದೀವಿ ಭೀಮಾ ಡ್ಯಾಮ್ ಅಂತಂದ್ರೆ ಆ ಭೀಮಾ ಡ್ಯಾಮಿಗೆ ಇದು ದೇವೇಗೌಡರು ಅವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅಫ್ಜಲ್ಪುರಕ್ಕೆ ಬಂದು 2,200 ಕೋಟಿ ರೂಪಾಯಿ ಕೊಟ್ಟಿದ್ರಿಂದ ಇವತ್ತು ಡ್ಯಾಮ್ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಇವತ್ತು ನಾವು ನೀವು ಎಲ್ಲರೂ ಇಲ್ಲಿದ್ದಂಥ ಜಿಲ್ಲೆಯವರು ಇವತ್ತು ನೀರು ಕುಡಿತಾ ಇದೀವಿ. 18 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಮಾಡಿದ್ದಾರೆ. ಇಂಥವೆಲ್ಲ ಯೋಚನೆಗಳು ನಾವು ಯೋಚನೆ ಮಾಡ್ಬೇಕು ರೈತರು. ಆ್ಯಕ್ಚುಲಿ ಇವತ್ತು ನೋಡ್ರಿ, ರೈತರಿಗಾಗಿ ಏನು ಸ್ಕೀಮ್ಗಳಿದೆ, 5 ಸ್ಕೀಮ್ಗಳು 5 ಗ್ಯಾರಂಟಿಗಳು ಅಂತ ಕೊಟ್ಟಿದ್ದಾರೆ.
ಈಗ
ರೈತರಿಗಾಗಿ ಏನು ಗ್ಯಾರಂಟಿ ಇದೆ? ಏನಿಲ್ಲ. ಪಾಪ ರೈತರು ಮುದ್ದಾದಂಥ ಜನ.
ಆಯ್ತು, ಅವ್ರು ಹೇಳ್ತಾರೆ ಕಾಂಗ್ರೆಸ್ದವರು, ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ರಾಜ್ಯದಲ್ಲಿ ಬಸ್ ಫ್ರೀ ಕೊಟ್ಟಿದ್ದೀವಿ, ಸೊ ಸಾರ್ವಜನಿಕರಿಗಾಗಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಂದೇನಪ್ಪಾ ಅಂದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಅವಕಾಶ ನೀಡಿದ್ದೀವಿ. ಮತ್ತೇನ್ ನೀಡಬೇಕಾಗಿತ್ತು ನಿಮಗೆ? ಅದನ್ನ ನಾವು ಅದನ್ನ ಒಂದೊಂದಾಗಿ ನಾವು ಈಡೇರಿಸ್ತಾ ಬರ್ತಾ ಇದ್ದೀವಿ.
ಸ್ವಾಭಿಮಾನದ ಬದುಕು. ನೀವು ಫ್ರೀ ಕೊಡೋಕ್ಕಿಂತ ಮುಂಚೆನೆ ಏನು ಬಸ್ ಓಡ್ತಾ ಇರ್ಲಿಲ್ವಾ? ಏನು ಜನ ಪ್ರಯಾಣ ಮಾಡ್ತಾ ಇರ್ಲಿಲ್ವಾ?
ಹ್ಮ್
ಇವತ್ತು ಆ ಫ್ರೀ ಕೊಟ್ಟಿರೋದ್ರಿಂದ ತಾವೇ ನೋಡ್ತಾ ಇದ್ದೀರಿ ಮಾಧ್ಯಮಗಳಲ್ಲಿ ಎಷ್ಟು ಜಗಳಗಳು ನಡೀತಾ ಇದೆ.
ಹ್ಮ್
ಪಾಪ ಶಾಲೆ ಹೋಗೋ ಮಕ್ಕಳು ಇವತ್ತು ನಡ್ಕೊಂತ ಹೋಗೋಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಬಸ್ಸಲ್ಲಿ ಅವ್ರಿಗೆ ಜಾಗ ಇಲ್ಲ.
ಹ್ಮ್
ಟಮ್ಟಮ್ ಮುಖಾಂತರ, ಅದ್ರ ಮುಖಾಂತರ, ಇವೆಲ್ಲ ಆಟೋ ಮುಖಾಂತರ ಅವ್ರ ದುಡ್ಡು ಅವ್ರಿಗೆ ದುಬಾರಿ ಬೀಳ್ತಾ ಇದೆ.
ಹ್ಮ್
ಒಂದ್ ಕಡೆ ದುಬಾರಿ, ಇನ್ನೊಂದ್ ಕಡೆ ಇದು.
ಹ್ಮ್
ಪುರುಷರ ಟಿಕೆಟು ಡಬಲ್ ಮಾಡಿದ್ದಾರೆ.
ಹ್ಮ್
5 ರೂಪಾಯಿ ಇದ್ದಿದ್ದು 10 ರೂಪಾಯಿ ಮಾಡಿದ್ದಾರೆ ಟಿಕೆಟು. ಅದರಲ್ಲಿ ಏನು ವಯಸ್ಸು ವರ್ಷ ಬಂತು, ಇಲ್ಲಿ ಒಂದ್ ಕಡೆ ತಗೋ ಒಂದ್ ಕಡೆ ಕೊಡು, ಈ ತರ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರವಾಗಿ ಕಾಂಗ್ರೆಸ್ ಮಾಡಿದ್ದು ಎಲ್ಲ ನೋಡ್ತಾ ಇದ್ದಾರೆ ಜನ.
ಹ್ಮ್ ಈಗ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಕ್ಕಾಗಿ ರಾಜ್ಯದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆನಾ?
ಜನರ ಹತ್ರ ಕೇಳಿ ತಾವು, ಜನರೇ ಹೇಳ್ತಾರೆ ಅದ್ರ ಉತ್ತರ.
ಹಾ ಹ್ಮ್
ಇವತ್ತು ಪೂರಾ ಬೊಕ್ಕಾಸು ಪೂರಾ ಇವತ್ತು ಖಾಲಿ ಆಗ್ತಾ ಇದೆ.
ಹ್ಮ್
ಇವತ್ತು ನಿಮಗೆ ಕೇಳ್ತಾ ಇದ್ದೀನಿ ನಾನು, ಇವತ್ತು 7-8 ತಿಂಗಳ ಮೇಲೆ ಆಯ್ತು ಸರ್ಕಾರ ರಚನೆ ಆಗಿ, ಎಷ್ಟು ಯೋಜನೆಗಳು ಇವರು ಉದ್ಘಾಟನೆ ಮಾಡಿದ್ದಾರೆ?
ಹೌದು ಹೌದು, ಸರ್ಕಾರದ ಬೊಕ್ಕಸದಲ್ಲಿ ನಮ್ ಕಡೆ ದುಡ್ಡಿಲ್ಲ ಅಂತ ಅವ್ರು ಹೇಳ್ತಾರೆ ಸರ್ ಸದ್ಯಕ್ಕೆ ಇವಾಗ.
ಇಲ್ಲೇ ಸೇಡಂ ತಾಲೂಕಿನಲ್ಲಿ ಇವತ್ತು ಮಂತ್ರಿ ಇದ್ದಾರೆ. ಮತ್ತೆ ಏನು ಉಪಯೋಗ ರೀ
ಈ 5 ಯೋಜನೆಗಳನ್ನ ನಾವು ಕೊಡ್ಬೇಕಲ್ವಾ? ಮತ್ತೆ ನಾವು ಘೋಷಣೆ ಮಾಡಿದೀವಿ, ಅದನ್ನ ಕೊಡ್ತೀವಿ,
ಸರ್? ಅಂದ್ರೆ ಡೆವಲಪ್ಮೆಂಟ್ ಮಾಡ್ಬಿಡ್ದ?
ಮಾಡ್ತೀವಿ. ಟೈಮ್ ಕೊಡಿ ಸರ್ ಸ್ವಲ್ಪ, ಟೈಮ್ ಕೊಡಿ ಸ್ವಲ್ಪ, 5 ವರ್ಷ ಇದೆ, ಮಾಡ್ತೀವಿ.
ಡೆವಲಪ್ಮೆಂಟ್ ಎಲ್ಲಿದೆ? ಯಾವಾಗ ಟೈಮ್ ಕೊಡ್ತೀರಿ? ಇವತ್ತು ಎಷ್ಟೋ ಪರಿಸ್ಥಿತಿ ನೀರಿಲ್ಲ, ಕೆರೆಗಳಿಲ್ಲ, ಡ್ಯಾಮ್ಗಳಿಲ್ಲ.
ಹ್ಮ್ ಹ್ಮ್
ಇವತ್ತು ಎಷ್ಟೋ ಇವತ್ತು ಪಾಪ ಶೌಚಾಲಯಕ್ಕಾಗಿ ಜನರು ಹೊರಗಡೆ ಹೋಗಿ ತಾವೆಲ್ಲ ನೋಡ್ತೀರಿ. ಅಂಥವು ವಿಷಯಗಳನ್ನ ಮೊದಲು ಇವರು ಯೋಚನೆ ಮಾಡಬೇಕು. ನಮ್ಮ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಪಂಚರತ್ನ ಎಂತೆಂಥ ಒಳ್ಳೆ ಯೋಜನೆಗಳಿದ್ದು, ಮಾರ್ಕೆಟಿಂಗ್ ನಾವು ವೀಕ್ ಇರೋದ್ರಿಂದ ನಮ್ಮ ಪಕ್ಷ ಬಂದಿಲ್ಲ ಸರ್, ತಲೆಗಿಟ್ಕೊಳ್ರಿ.
ಹ್ಮ್ ಹ್ಮ್ ಮಾರ್ಕೆಟಿಂಗ್ ಬೇಕು ಅಂತೀರಾ?
ಇದಕ್ಕೆಲ್ಲ ದುಡ್ಡಿನ ಮಹಾ ಬೇಕು, ನಮ್ಮ ದುಡ್ಡು ಬೇಕಲ್ಲ ಅದಕ್ಕೆ.
ಹಾ.
ನಾವು ರೈತರ ಪಕ್ಷ, ಪ್ರಾದೇಶಿಕ ಪಕ್ಷ ಎಲ್ಲಿಂದ ತರಮ್ರಿ ಅಷ್ಟು ದುಡ್ಡ? ಇವೆಲ್ಲ ರಾಷ್ಟ್ರೀಯ ಪಕ್ಷಗಳಿಗೆ ಇವರಿಗೆ ಕೊಡಂಥವ್ರೆಲ್ಲ ಅಂಬಾನಿ ಅದಾನಿ ಅಂತವ್ರು ಇದ್ದಾರೆ, ನಮಗೆ ಎಲ್ಲಿ ಕೊಡ್ತಾರೆ?
ದೇವೇಗೌಡರ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿ. ಒಂದ್ ಟೈಮ್ನಲ್ಲಿ ಒಂದ್ ವೇಳೆ ಮೋದಿ ಅಧಿಕಾರಕ್ಕೆ ಬಂದ್ರೆ ದೇಶವನ್ನೇ ಬಿಡ್ತೀನಿ ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಇತ್ತೀಚೆಗೆ ನೋಡಿದ್ರೆ ಅವ್ರಿಗೆ ಜ್ಞಾನೋದಯ ಆಗಿದೆ ಅಂತ ಅನಿಸ್ತಾ ಇದೆ. ಮೋದಿ ಇಂಥ ವ್ಯಕ್ತಿನೇ ನಾ ನೋಡಿಲ್ಲ, ಇಂಥ ವ್ಯಕ್ತಿತ್ವನೇ ನೋಡಿಲ್ಲ, ಲೀಡರ್ ಅಂತ ನನ್ನ ಜೀವನದಲ್ಲಿ ಒಪ್ಕೊಂಡಿರ್ತಕ್ಕಂಥದ್ದು ಮೊದಲ ವ್ಯಕ್ತಿ ಅಂತ ಹೇಳಿದ್ರು.
ದೇವೇಗೌಡರು ತಾವು ಹೇಳಿದ್ದು ನಿಜ.
ಹ್ಮ್
ಆ ಸಂದರ್ಭದಲ್ಲಿ ಆ ಥರ ವಾತಾವರಣ ಇತ್ತು.
ಹ್ಮ್
ಯಾಕಂದ್ರೆ ಮೋದಿಯವರು ಫಸ್ಟ್ ಟೈಮ್ ಇನ್ನು ಪ್ರಧಾನಿ ಆಗಲಿದ್ರು.
ಹ್ಮ್
ಆವಾಗ ಹಿಂದಿನ ಒಂದು ಬ್ಯಾಕ್ಗ್ರೌಂಡ್ ನೋಡಿದಾಗ ಈ ಗೋದ್ರ ಗಿದ್ರ ಇವೆಲ್ಲ ಕಂಪ್ಲೇಂಟ್ಗಳು ಇರೋದ್ರಿಂದ ಸಾಕಷ್ಟು ಕಾರ್ಯಕರ್ತರ ಒಂದು ಒಂದು ಇಚ್ಛೆ ಪಟ್ಟಿದ್ದಕ್ಕಾಗಿ ಇದೊಂದು ಸ್ಟೇಟ್ಮೆಂಟ್ ದೇವೇಗೌಡರು ಕೊಟ್ಟಿದ್ದು ನಿಜ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಅವರು ಪ್ರಧಾನಿ ಆದಮೇಲೆ ಹೋಗಿ ರಾಜೀನಾಮೆ ಪತ್ರನೂ ಕೂಡ ಸಲ್ಲಿಸಿದ್ರು.
ಹ್ಮ್ ಹೌದು.
ಅದಕ್ಕೆ ಮೋದಿಯವರೇ, ಈ ನೀವು ಹಿರಿಯರು, ಇಂಥ ದೊಡ್ಡ ಗುಣ ನೀವು ಇದು ಇಂಥವು ಅದು ರಾಜಕೀಯದಲ್ಲಿ ಆಗಿರುತ್ತೆ, ನೀವು ಆ ಥರ ಮಾಡ್ಬಾರ್ದು ಅಂತೇಳಿ ಅವ್ರಿಗೆ ಮನವೊಲಿಸಿ ಅವರಿಗೆ ನೀವು ರಾಜೀನಾಮೆ ಹಿಂಪಡಿಬೇಕು ಅಂತ ರಿಕ್ವೆಸ್ಟ್ ಮಾಡಿದಕ್ಕಾಗಿ ಅವ್ರ ಬಗ್ಗೆ ಅವಾಗ ಇಂಥ ಒಬ್ಬ ಒಳ್ಳೆಯ ವ್ಯಕ್ತಿ ನಾವು ಹೊಂದಿರ್ತೀವಿ ರಾಜಕಾರಣಿಯಲ್ಲಿ, ಇಂಥವೆಲ್ಲ ಮಾತುಗಳು ಸಹಜ.
ಹ್ಮ್ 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 ಹ್ಮ್
ಮಾತಾಡುವಾಗ ಎಲ್ಲ ನಿಮ್ಗೆ ಗೊತ್ತಿದೆ, ರಾಜಕೀಯ ಆಗಿ ಭಾಷಣ ಮಾಡುವಾಗ ಹಲವಾರು ವಿಷಯಗಳನ್ನು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಅದು ಆತ್ಮಾವಲೋಕನ ಆದಾಗ, ಮನವರಿಕೆ ಆದಾಗ ಮತ್ತೆ ಅವರವರು ಈ ಥರ ನಾವು ಕೊಟ್ಟಿರೋ ಸ್ಟೇಟ್ಮೆಂಟ್ ಕೆಲವೊಂದು ತಪ್ಪಾಗಿರ್ತದೆ.
ಹ್ಮ್
ನಾವು ನೋಡ್ರಿ, ಮನುಷ್ಯರಂದ್ಮೇಲೆ ದೇವರಲ್ಲಿಗೆ ಸಾಧ್ಯ ಇಲ್ಲ, ಒಂದೊಂದು ಮಾತುಗಳು ಹೋಗಿರ್ತದೆ.
ಹ್ಮ್ ಹ್ಮ್ ಹೌದು.
ಅವರು ಕೂಡ ಅಂತ ಆ ಮಾತಿಗೆ ಮತ್ತೆ ರಿಟರ್ನ್ ಆಗಿ ಇಂಥ ಒಬ್ಬ ಒಳ್ಳೆಯ ಮನುಷ್ಯಪ್ಪ ಅಂತೇಳಿ ಅವ್ರಿಗೂ ಗೊತ್ತಾದಾಗ ಅವ್ರು ಮತ್ತೆ ರಾಜೀನಾಮೆಯನ್ನು ಹಿಂದೆ ಪಡೆದು ಈಗ ಅವ್ರ ಜೊತೆನೆ ಇದು ಮಿಲನ್ ಆಗಿದ್ದಾರೆ ಅಂತಂದ್ರೆ, ಇವತ್ತು ಅಲಯನ್ಸ್ ಆಗಿದ್ದಾರೆ ಅಂತಂದ್ರೆ ಇದನ್ನು ಒಂದು ಕಾರಣನು ಅಂತೇಳಿ ನಾನು ನಿಮ್ಗೆ ಹೇಳೋದು ಇಷ್ಟಪಡ್ತೇನೆ.
ಹ್ಮ್ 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 ಅದೇ. ಈಗ ಅಲಯನ್ಸ್ ಆಗಿರೋದ್ರಿಂದ ಇಷ್ಟು ದಿವಸ ಅವರು ಕಾಂಗ್ರೆಸ್ ಜೊತೆಯಲ್ಲೂ ಕೂಡ ಸರ್ಕಾರ ಮಾಡೋ ಪ್ರಯತ್ನ ಮಾಡಿದ್ರು, ಅಲ್ಲಿಯೂ ಕೂಡ ಸ್ಥಿರವಾಗಿ ನಿಲ್ಲಿಲ್ಲ. ಈಗ ಮುಂದ್ಗಡೆ ಬಿಜೆಪಿ ಜೊತೆಯಲ್ಲಿ ಅಲಯನ್ಸ್ ಮಾಡ್ಕೊಂಡಿದ್ದೀರಿ, ಏನಾದ್ರೂ ಇಂಪ್ರೂವೈಸೇಷನ್ ಆಗುತ್ತಾ ಅನ್ಸುತ್ತಾ ನಿಮ್ಗೆ? ಏನಾದ್ರೂ ಆಶಾಭಾವನೆ ಇದೆನಾ ಜೆಡಿಎಸ್ ಮೇಲೆ ಈ ಸಂದರ್ಭದಲ್ಲಿ?
ಈಗ ಜೆಡಿಎಸ್ ಪಕ್ಷ ಅಲಯನ್ಸ್ ಆಗಿದ್ದ ಉದ್ದೇಶ ಒಂದೇ.
ಹಾ.
ಇವತ್ತು IND India ಅಂತೇಳಿ ಇವತ್ತು ಎಲ್ಲಾ ಪಕ್ಷಗಳು ಮಾಡಿದರೆ ಆ ಒಕ್ಕೂಟ ಮುಂಚೆ ಯಾರು ಮಾಡ್ತಾ ಇದ್ರು?
ಒಂದು ಒಕ್ಕೂಟ ಮಾಡ್ಕೊಂಡ್ರು. ಹ್ಮ್
ಸನ್ಮಾನ್ಯ ದೇವೇಗೌಡರು ಮಾಡ್ತಾ ಇದ್ರು, ನೆನಪಿರ್ಲಿ.
ಹ್ಮ್ ಹೌದು.
ಇವತ್ತು ದೇವೇಗೌಡರನ್ನ ಅವರು ಮರ್ತಿದ್ದಾರೆ ಎಲ್ಲಾ ಪಕ್ಷದವರು.
ಹ್ಮ್
ಅವರೇ ಎಲ್ಲರ ಜೊತೆ ಹೋಗಿ ಅವರು ಅವಾಗ ನಡೀತಾ ಇದ್ರು, ಚೆನ್ನಾಗಿದೆ ಅಂದ್ರೆ ವಯಸ್ಸಾದ್ಮೇಲೆ ಇವ್ರದ್ದು ನೇಚರ್ ಹೆಂಗಿದೆ ನೋಡಿ.
ಹೌದು. ಹ್ಮ್ ಹೌದು.
ಎಲ್ಲಾ ಪಕ್ಷದವರು ಅವಾಗ ಮುಂದಾಳಿತ ವಯಸ್ಸದವರು ದೇವೇಗೌಡರು, ತಾವು ನೋಡಿರಿ ತಮ್ಮ ಮಾಧ್ಯಮ ಮೂಲಕ.
ಹೌದು ಹೌದು.
ಇವತ್ತು ಅವ್ರ ವಯಸ್ಸಾಗಿದೆ ಅಂದಮೇಲೆ ಅವ್ರಿಗೊಂದು ಫೋನ್ ಕರೆಯನ್ನು ಕೂಡ ಮಾಡಲ್ಲ.
ಹಾ ಹೌದು.
ಇದೇ IND ಮೈತ್ರಿಕೂಟದ ಅವ್ರು ಏನಾದ್ರು ಕರೆ ಮಾಡಿದ್ರೆ ಏನೋ ಆಗಿತ್ತು ಅಂತಂದ್ರೆ ಅವಾಗ ದೇವೇಗೌಡರು ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ
ಇಲ್ಲ, ಈಗ ಅಲಯನ್ಸ್ ಮಾಡ್ಕೊಂಡಿದಾರಲ್ಲ ಇವರೆಲ್ಲ ಎದುರ್ಕೊಂಡಿದಾರ ಅಂತ ಪ್ರಶ್ನೆ. ಯಾಕಂದ್ರೆ 16, 17, 18 ಪಕ್ಷದವ್ರು ಸೇರ್ಕೊಂಡಿದ್ದಾರೆ. ಒಬ್ಬರ ಮುಖ ಒಬ್ರು ನೋಡ್ತಿರ್ಲ ಇಲ್ಲ ಸರ್ ಇವರು?
ಸರ್.
ಒಬ್ಬರ ಮೇಲೆ ಅವರೊಬ್ಬರು ಆರೋಪ ಮಾಡ್ತಾ ಇದ್ರು.
ನೋಡಿ
ಈಗ ಬಿಜೆಪಿ ವಿರುದ್ಧ ಇವರು ಏನಪ್ಪಾ ಅಂತ ಕೇಳಿದ್ರೆ ತೊಡೆ ತಡ್ತಾ ಇದ್ದಾರೆ.
ಸರ್, ಈಗ BJP ಪಕ್ಷದಲ್ಲಿ ಇವತ್ತು ನಮ್ಮ ದೇಶದ ಪ್ರಧಾನಿಯವರು ಅವರು ಎಷ್ಟು ಸಮಯನ ಅವರು ನಮ್ಮ ದೇಶಕ್ಕಾಗಿ ಕೊಡ್ತಾ ಇದ್ದಾರೆ ಅಂತಂದರೆ ಅದು ನಾವೆಲ್ಲ ಗಮನಿಸಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
14-15 ಗಂಟೆ ಒಬ್ಬ ಪ್ರಧಾನಮಂತ್ರಿ ದುಡಿತಾನ ಅಂತಂದಮೇಲೆ ನಾವು ಯೋಚನೆ ಮಾಡಬೇಕು.
ಹ್ಮ್
ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿಗಿದೆ, ಎಲ್ಲಿಗಿತ್ತು, ಎಲ್ಲಿಗೆ ಬಂದಿದೆ.
ಹ್ಮ್
ಇವತ್ತು ಎಷ್ಟೋ ದೇಶಗಳಲ್ಲಿ ಇವತ್ತು ನಮ್ಮ ಭಾರತ ದೇಶ ಅಂದರೆ ಒಂದು ಹೆಮ್ಮೆಯಿಂದ ನೋಡ್ತಾ ಇದ್ದಾರೆ.
ಹ್ಮ್
ಮುಂಚಿತವಾಗಿ ನಾವೆಲ್ಲೋ ಫಾರಿನ್ ಹೋದೇವು ಅಂದರೆ ಆ ದೇಶದ ಇಂಡಿಯನ್ಸ್ ಅಂದರೆ ಒಂಥರ ಭಿಕ್ಷುಕರ ಥರ ನೋಡ್ತಾ ಇದ್ರು.
ಹ್ಮ್ ಹ್ಮ್
ಇದು ಇದ್ದಿದ್ದು ಫ್ಯಾಕ್ಟ್ ನಾವು ಹೇಳ್ಬೇಕಾಗತ್ತೆ. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಭಾರತ ದೇಶ ಒಂದು ಸ್ಥಾನ ಇವತ್ತು ಉನ್ನತದಾಗಿ ಬರಬೇಕು ಕಾರಣ ಅಂತಂದ್ರೆ ಅದ್ರ ಪ್ರಧಾನಿಯವರಿಗೂ ಅದು ಶ್ರೇಯಸ್ಸು ಸಲ್ಲುತ್ತೆ ಎಂಬ ಮಾತನ್ನು ಹೇಳಬೇಕಾಗುತ್ತೆ, ಹೆಮ್ಮೆ ಪಡೆಯಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟೆ ಇವತ್ತು ಅಲಯನ್ಸ್ ಜೆಡಿಎಸ್ ಬಿಜೆಪಿ ಜೊತೆ ಮಾಡಿದ್ದಾರೆ.
ಈಗ ಕುಮಾರಣ್ಣವರು ಬಹಳಷ್ಟು ಭರವಸೆ ಇಟ್ಟಿದ್ರು ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ವಿಶೇಷವಾಗಿ ಕಲಬುರಗಿ ಭಾಗದಲ್ಲಿ. ಬಾಲರಾಜ್ ಗುತ್ತೇದಾರ್ ಏನೋ ಗೆದ್ದಿತ್ತಾರೇನಪ್ಪ, ಈ ಮನುಷ್ಯ ಯಂಗ್ ಅಂಡ್ ಎನರ್ಜೆಟಿಕ್ ಪರ್ಸನ್ ಇದಾರೆ, 100% ಗೆದ್ದಿದ್ದಾರೆ, ಈ ಒಂದು ಕ್ಯಾಂಡಿಡೇಟ್ ನನಗೆ ಪ್ಲಸ್ ಆಗುತ್ತೆ ಅಂತ ಭರವಸೆಯಲ್ಲಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಎಡವಿದ್ರಿ, ಅದನ್ನ ರೀಚ್ ಮಾಡಕ್ ಆಗ್ಲಿಲ್ಲ. ಈಗ ಮುಂದೆನೂ ಕೂಡ ಅಷ್ಟೊಂದು ಭರವಸೆ ಇದೆನಾ ಅವ್ರಿಗೆ ಬಾಲರಾಜ್ ಗುತ್ತೇದಾರ್ ಮೇಲೆ?
ಸರ್, ಈಗ ಗೆಲುವು ಸೋಲು ರಾಜನೀತಿಯಲ್ಲಿ ಅದು ಸಹಜ.
ಹ್ಮ್
ನಮ್ಮ ಪ್ರಾದೇಶಿಕ ಪಕ್ಷ ಅದು ಈ ಭಾಗದಲ್ಲಿ ಸ್ವಲ್ಪ ನಮ್ಮ ಪಕ್ಷ ಭಾಳಷ್ಟು ವೀಕ್ ಆರೋದ್ರಿಂದ ಅದನ್ನೊಂದು ಎಫೆಕ್ಟ್ ಇದೆ.
ಹ್ಮ್
ನಾವು ದುಡಿತೀವಿ, ದುಡಿದಿದ್ದೀವಿ, ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ.
ಹ್ಮ್ ಹ್ಮ್
100 ಹಳ್ಳಿ ಪಾದಯಾತ್ರೆ ಮಾಡಿದ್ದೀನಿ ನಾನು, ತಾವೆಲ್ಲ ನೋಡಿದ್ದೀರಿ.
ಹ್ಮ್ ಹೌದು ಹೌದು.
ಭಾಳಷ್ಟು ಕೊರೋನಾ ಸಂದರ್ಭದಲ್ಲಿ ಜನರ ಮಧ್ಯದಲ್ಲಿದ್ದೀವಿ, ಕಷ್ಟ ಕಾಲದಲ್ಲಿ ಜೊತೆ ಇದ್ದೀವಿ.
ಹ್ಮ್
ಇರಲಿ, ಇಮಿಡಿಯೇಟಾಗಿ ನಮಗೆ ಆಶೀರ್ವಾದ ಮಾಡೋಕ್ಕಿಲ್ಲ, ನಮ್ಮದು ಏನೋ ವಯಸ್ಸಿದೆ, ಸಣ್ಣವರಿದ್ದೀವಿ.
ಹ್ಮ್
ಅದಕ್ಕೆ ಇವ್ರದ್ದೆಲ್ಲ ಗ್ಯಾರಂಟಿ ಸ್ಕೀಮು, ಫ್ರೀ ಸ್ಕೀಮ್ ನೋಡಿ ಜನ ಏನೋ ಆಗ್ತದಪ್ಪ ಈ ಸಲ ಒಂದು ಅಲೆ ಬಂತಲ್ಲ, ಇದು ಕಾಂಗ್ರೆಸ್ ಅಲೆ ಬಂದಿದ್ದಕ್ಕಾಗಿ ಒಂದು ಸೈಡ್ ಮತದಾರಗಳು ಆಗಿದ್ರಿಂದ ನಮಗೆ ಹಿನ್ನಡೆ ಆಗಿದೆ.
ಹೌದು. ಹ್ಮ್
ಅದರಲ್ಲಿ ವಿಶೇಷವಾಗಿ
ಈಗ ಬಾಲರಾಜ್ ಗುತ್ತೇದಾರ್ ಅವರು ಹೆಂಗ್ ಎನರ್ಜೆಟಿಕ್ ಇದ್ದಾರೆ ಕಲಬುರಗಿಯಲ್ಲಿ, ಆ ಸೇಡಮನ್ನ ಬಿಟ್ಟು ಕಲಬುರಗಿಯಲ್ಲಿ ಏನಾದ್ರೂ ಮಾಡ್ಬೋದಾ ಚಮತ್ಕಾರ? ಪಕ್ಷದ ಸಂಘಟನೆಯಲ್ಲಿ ಅಷ್ಟೊಂದು ಒತ್ತು ಕೊಟ್ಟು ಈ ಕಲಬುರಗಿ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಬೇರೆ ನಿಮ್ಮ ಪಕ್ಷಕ್ಕೆ ಒಂದ್ ಶಕ್ತಿ ತುಂಬ್ತಿರ್ತಕ್ಕಂಥ ಕೆಲಸ ಏನಾದ್ರೂ ಮಾಡ್ತಾರ ಬಾಲರಾಜ್ ಗುತ್ತೇದಾರ್ ಅವರು, ಅಥವಾ ಏನ್ ಮತ್ತೆ ಸೇಡಂ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ತೀರಾ ಅಂತ?
ಇಲ್ಲ, ಖಂಡಿತವಾಗಿ ಸರ್, ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೆ ಅದು ಮಾಡೋಂಥ ಕೆಲಸ ನಮ್ಮ ಧರ್ಮ ಆಗಿರುತ್ತದೆ. ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರು ಕೂಡ ನಾವು ಮಾಡ್ತೀವಿ.
ಹ್ಮ್
ಯಾಕಂದರೆ ನಮಗಿಂತ ಸೀನಿಯರ್ಸ್ಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ ಪಕ್ಷದಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಇದು ಇತಿಹಾಸ ಇದ್ದಂಥ ಪಕ್ಷ.
ಇಲ್ಲ, ನಾನು ಕೇಳಿದೆ ಎಲ್ಲೋ ಒಂದ್ ಕಡೆ ಬಾಲರಾಜ್ ಗುತ್ತೇದಾರ್ ಅವರಿಗೆ ಜಿಲ್ಲಾಧ್ಯಕ್ಷರು ಕೊಡೋ ಚಾನ್ಸಸ್ ಇದೆ ಅಂತ ಕೇಳಲ್ಪಟ್ಟೆ. ಎಷ್ಟು ಸತ್ಯ ಗೊತ್ತಿಲ್ಲ.
ಏನು ಕೊಡ್ಬೋದು ಸರ್, ಕೊಟ್ಟರು ಕೂಡ ಅದಕ್ಕೆ ಸ್ವಾಗತ ಮಾಡ್ತೀವಿ. ಅದೇ ಹೇಳೋದಲ್ಲ ನಿಮಗೆ, ಪಕ್ಷ ಏನೇ ಒಂದು ನಿರ್ಧಾರ ತೊಂದ್ರೆ ಅದಕ್ಕೆ ನಾವು ಬದ್ಧನಾಗಿ ದುಡಿಯೋಂಥದ್ದು ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ.
ಹಾ ಹ್ಮ್
ಅದು ಯಾರಿಗೆ ಕೊಟ್ಟರು ಕೂಡ ನಾವು ಅವ್ರ ನೇತೃತ್ವದಲ್ಲಿ ನಾವು ಮಾಡಲೇಬೇಕಾಗುತ್ತೆ.
ಒಂದ್ ವೇಳೆ ಜಿಲ್ಲಾಧ್ಯಕ್ಷ ಸ್ಥಾನ ನಿಮ್ಗೆ ಕೊಟ್ಟರು ತಿಳ್ಕೊಳ್ಳಿ, ಕಲಬುರಗಿ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನು ನೋಡಬಹುದು?
ಒಂದ್ಸಲ ಅದು ಆದಾಗ ಮಾತಾಡೋಣ, ಈಗ ಯಾಕೆ ಅದ್ರ ಬಗ್ಗೆ ಮಾತಾಡೋದು?
ಅಂದ್ರೆ ಭರವಸೆ ಇಲ್ವಾ ನಿಮ್ಗೆ?
ಇಲ್ಲ, ಅದ್ರ ಪ್ರಶ್ನೆ ಅಲ್ಲ ಸರ್, ಅದು ಆಗ್ಲೇಬೇಕಂತಲ್ಲ, ಅಧಿಕಾರ ಇಲ್ದೇನೂ ನಾವು ಕೆಲಸ ಮಾಡ್ಬೋದು. ಪಕ್ಷಕ್ಕಾಗಿ ದುಡಿಯೋರಿಗೆ ಏನ್ ತಪ್ಪೇನಿಲ್ಲ. ಯಾರಂದ್ರೂ ಪಕ್ಷ ನೋಡ್ರಿ, ಈಗ ಸದ್ಯಕ್ಕರೆ ಪರಿಸ್ಥಿತಿ ನಮ್ದು ಸ್ವಲ್ಪ ಹಿನ್ನಡೆ ಇದೆ, ಆದ್ರೆ ಅಲಯನ್ಸ್ ಆಗಿದ್ರಿಂದ ಸ್ವಲ್ಪ ಒಂದು ನೀವು ಹೇಳಿದ ಥರ ಒಂದು ಶಕ್ತಿ ಆನೆ ಬಲ ಬಂದಂಗೆ ಆಗಿದೆ ನಿಜವಾಗ್ಲೂ. ನಾವು ಮತ್ತು ಬಿಜೆಪಿ ಅವರು ಈಗ MP ಚುನಾವಣೆ ಜೊತೆಯಾಗಿ ಎದುರಿಸ್ತೀವಿ. ಬಹಳಷ್ಟು ನಾಯಕರು ಇವತ್ತೇನು ಜೆಡಿಎಸ್ ಅಲ್ಲಿ ಹಿಂದಿದ್ದಂಥ ನಾಯಕರುಗಳಿಗೆ ಮನವೊಲಿಸ್ತೀವಿ. ಯಾವ ಯಾವ ಥರ ನಾವು ಪಕ್ಷ ಸಂಘಟನೆ ಮಾಡಬೇಕು, ತಾಲೂಕು ಮಟ್ಟದಲ್ಲಿ ಎಲ್ಲೆಲ್ಲಿ ನಾವು ಕುಸ್ತಿದ್ದೀವಿ, ಏನೇನು ಲೋಪದೋಷಗಳಿವೆ ಅವೆಲ್ಲ ಬಗ್ಗೆ ಅರಿವು ಮಾಡ್ಕೊಂಡು ಇವತ್ತು ನಾವು ಕುಮಾರಣ್ಣನವ್ರ ಜೊತೆನೂ ಮೊನ್ನೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಕೂಡ ಅದೇ ಚರ್ಚೆ ಹೇಳಿದ್ರು ಅವರು. ನಾನು ವಿಜೇಂದ್ರ ಜೊತೆಯಲ್ಲೇ ಬರ್ತೀವಿ, ಬಂದು ಜೆಡಿಎಸ್ ಆ್ಯಂಡ್ ಬಿಜೆಪಿ ಎಲ್ಲ ಕಾರ್ಯಕರ್ತರುಗಳನ್ನು ಒಗ್ಗೂಡಿಸಿ ಒಂದು ಮೀಟಿಂಗ್ ಮಾಡಿ ಯಾವ ಥರ ನೀವು ಕೆಲಸ ಮಾಡ್ಬೇಕಂತ ಇಂಥವೆಲ್ಲ ಯೋಚನೆಗಳು ಪಕ್ಷದಿಂದ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಸ್ವಾಗತ ಮಾಡಿ ಅವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಆ ಪ್ರಕಾರ ಮುಂದುವರಿತೀವಿ ಸರ್.
ನೀವು ಅವ್ರು ಹೇಳಿದಾಗ ಮುಂದುವರೆದ್ರೆ ಅಲ್ಪಸಂಖ್ಯಾತರನ್ನ ಯಾವ ರೀತಿ ಸೆಳೀತೀರಿ? ಅಲ್ಪಸಂಖ್ಯಾತರು ಈಗಾಗಲೇ ನಿಮ್ಮ ಪಕ್ಷದಿಂದ ದೂರ ಆಗ್ತಾ ಇದ್ದಾರೆ.
ಈಗ ನಾನು ಏನು ಹೇಳಿದೆ ಸರ್ ನಿಮಗೆ, ಅಲ್ಪಸಂಖ್ಯಾತರು ಯೋಚನೆ ಮಾಡ್ಬೇಕು ದಯಮಾಡಿ. ನಿಜವಾಗ್ಲೂ ಇವತ್ತು ನಿಮಗೆ ದೇವೇಗೌಡರು ಆಗಲಿ ಕುಮಾರಸ್ವಾಮಿ ಅವರಾಗಲಿ ನಿಮಗೆ ಏನಾದ್ರೂ ಅನ್ಯಾಯ ಮಾಡಿದಾರನ್ರಿ? ನಿಮ್ಮ ಜೊತೆ ಇದ್ದಾರೆ. 7% ರಿಸರ್ವೇಶನ್ ಕೊಟ್ಟವ್ರು ನಾವು ರೀ. ಇವತ್ತು 7% ರಿಸರ್ವೇಶನ್ ಕೊಟ್ಟಿದ್ದು ಶ್ರೇಯಸ್ ನಮ್ದಾಗಿದೆ. ಇವತ್ತು ಕಾಂಗ್ರೆಸ್ ಅಧಿಕಾರ ಬಂದು 8-9 ತಿಂಗಳಾಯ್ತು. ಇಮಿಡಿಯೇಟ್ ಆಗಿ ಅವ್ರು ಅದು ರಿಟೇಕ್ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ? ಇಷ್ಟೆಲ್ಲ ಮೈನಾರಿಟಿ ಬಗ್ಗೆ ಹೊಗಳ್ತೀರಾ ನೀವು, ಇಷ್ಟೆಲ್ಲ ನೀವು ಎಲ್ಲ ಸಪೋರ್ಟ್ ಮಾಡಿದಿರಿ, 90% ಅವ್ರಿಗೆ ಮತದಾನ ಹಾಕಿದಿರಿ. ಹಾಕಿದ್ಮೇಲೂ ಕೂಡ ನಿಮ್ಮ ಹಕ್ಕನ್ನು ನಿಮಗೆ ಅವರು ಕೊಡೋಕ್ಕಾಗಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಕು ಅಲ್ಪಸಂಖ್ಯಾತರು. ಇವತ್ತು ಸುಮ್ಮನೆ ಅವ್ರಿಗೆ ಮರಳು ಮಾಡಿ ಇವತ್ತು ಎಲ್ಲರಿಗೆ ನೀವು ಇವತ್ತು ಕೋಮುವಾದಿ ಅಂತೇಳಿ ಇಲ್ಲಿ ಟೀಕೆ ಮಾಡ್ತಾ ಇದ್ದಾರೆ ನಿಮ್ಮ ಓಟ್ ಪಡೆಯೋಕ್ಕಾಗಿ. ನಿಜವಾಗ್ಲೂ ನಿಮ್ಗಳಿಗೆ ಅವರು ಕೋಮುವಾದಿ ಮಾಡ್ತಾ ಇದ್ದಾರೆ. ನೀವು ಅದು ಯೋಚನೆ ಮಾಡಬೇಕು. ಯಾಕಂದ್ರೆ ಬಿಜೆಪಿಯಿಂದ ನಿಮಗೆ ಯಾವುದೇ ರೀತಿಯಿಂದ ಅನ್ಯಾಯ ಆಗಿಲ್ಲ. ಜೆಡಿಎಸ್ ಇಂದ ನಮ್ಮ ಪಕ್ಷದಿಂದಲೇ ನಿಮ್ಗೆ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಇವತ್ತು ಇಬ್ರಾಹಿಂ ಸಾಹೇಬರೇ ಆಗಿದ್ರು. ಇವತ್ತು ಅವರು ಕೂಡ ಹಲವಾರು ಮೀಟಿಂಗ್ಗಳಲ್ಲಿ ಇದ್ರು. ಈಗ ಏನ್ ಹೇಳ್ತಾರೆ, ಅವ್ರ ಮೀಟಿಂಗಲ್ಲಿ ನಾನು ಕರ್ಕೊಂಡೋಗಿಲ್ಲ ಅದು ಇಲ್ಲ ಅಂತೇಳಿ ಸುಮ್ಮನೆ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಈ ಥರ ಮಾತುಗಳು ಮಾಡಬಾರ್ದು. ಯಾವಾಗ ನೀವು ಏನು ಮಾತಾಡ ಇರ್ತೀರಿ ಫಸ್ಟ್ ಅದೇ ಪ್ರಕಾರ ನೀವು ಮುಂದುವರಿಬೇಕು. ಅದಕ್ಕೆ ನಾನು ಅಲ್ಪಸಂಖ್ಯಾತರು ನನ್ನೆಲ್ಲ ಅಣ್ಣ ತಮ್ಮಂದ್ರೆ ಹೇಳೋದು ಒಂದೇ, ದಯಮಾಡಿ ಯೋಚನೆ ಮಾಡಿ. ನಿಮಗೂ ದೇವರು ಬುದ್ಧಿ ಕೊಟ್ಟಿದ್ದಾನೆ, ಎಲ್ಲರಿಗೂ ಬುದ್ಧಿ ಕೊಟ್ಟಿದ್ದಾನೆ. ಭಾರತ ದೇಶದಲ್ಲಿ ಎಲ್ಲರೂ ಸರಿ ಸಮಾನವಾಗಿ ಆಡಳಿತ ತಗೊಳ್ಳುವಂಥದ್ದು ಕೆಲಸ ಎಲ್ಲ ಪಕ್ಷಗಳು ಮಾಡ್ತಾರೆ. ಬಿಜೆಪಿ ಕೂಡ ಮಾಡಿದೆ. ಇವತ್ತು ಅಬ್ದುಲ್ ಕಲಾಂ ಇವತ್ತು ಅವರಿಗೆ ರಾಷ್ಟ್ರಪತಿ ಮಾಡಬೇಕಾದ್ರೆ ಯಾವ ಪಕ್ಷ ಮಾಡಿದೆ? ಕಾಂಗ್ರೆಸ್ ಮಾಡಿದಾರ? ಇವತ್ತು ಮಾಡಿರೋದು ಬಿಜೆಪಿ ಪಾರ್ಟಿ. ಮತ್ತೆ ಎಲ್ಲಿ ಬಂತು ಕೋಮುವಾದಿ ಪ್ರಶ್ನೆ? ಅರೆ, ಹತ್ತ ದೊಡ್ಡ ಹುದ್ದೆನೆ ಕೊಟ್ಟ ಮೇಲೆ ಮತ್ತೇನು ಕೋಮುವಾದಿ ಪ್ರಶ್ನೆ ಬರುತ್ತೆ? ಈ ತರ ಮಾಡಿ ನಿಮ್ಮನ್ನ ದೂರ ಎಳೆದಿ ಕಾಂಗ್ರೆಸ್ ಇವತ್ತು ಈ ಕೆಲಸ ಮಾಡ್ತಾ ಇದೆ. ಅದಕ್ಕೆ ದಯಮಾಡಿ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೇನೆ.
ಈಗ ಕೊನೆಯದಾಗಿ ನಿಮ್ಮ ಜಿಲ್ಲೆಯ ಜನತೆಗೆ ಆಗಿರಬಹುದು ಅಥವಾ ನಿಮ್ಮ ಕ್ಷೇತ್ರದ ಜನತೆಗೆ ಏನು ಸಂದೇಶ ನೀಡಕ್ಕೆ ಇಷ್ಟಪಡ್ತೀರಿ?
ನಾನು ನನ್ನ ಜಿಲ್ಲೆಯ ಜನತಾ ದಳದ ಎಲ್ಲ ಒಂದು ಪಕ್ಷದ ಎಲ್ಲ ಒಂದು ಹಿರಿಯರ ವರಿಷ್ಠ ಪಕ್ಷದ ವತಿಯಿಂದ ಆಗಿರ್ಬೋದು, ನಮ್ಮ ವೈಯಕ್ತಿಕ ವಿಚಾರ ಆಗಿರ್ಬೋದು, ದಯಮಾಡಿ ಯಾರು ನಿಜವಾಗ್ಲೂ ನಿಮ್ಮನ್ನು ನಿಮ್ಮ ಜೊತೆ ಇರ್ತಾರೋ, ಯಾರು ಡೆವಲಪ್ಮೆಂಟ್ ಮಾಡ್ತಾರೋ, ಯಾವ ಪಾರ್ಟಿ ಪಕ್ಷ ಅನ್ನೋದೇ ನಿಮ್ಮ ಕಷ್ಟಗಳಲ್ಲಿ ಭಾಗಿಯಾಗ್ತಾರೋ ಅಂಥವ್ರ ಜೊತೆ ತಾವುಗಳು ಗುರುತಿಸ್ಬೇಕು. ನಿಜವಾಗಲೂ ಯಾರು ಕೆಲಸ ಮಾಡಿದ್ದಾರೆ ಅವರು ಅವ್ರ ಬಗ್ಗೆ ಸ್ವಲ್ಪ ಓದಬೇಕು. ಓದ್ಲಾರ್ದೆ ನಾವು ಮತ ಹಾಕೋದು ಅಥವಾ ಇವತ್ತು ಆಮೇಶಿಗಾಗಿ ಮತವನ್ನು ಹಾಕೋದು ಇಂಥವೆಲ್ಲ ದಯಮಾಡಿ ಬಿಡಬೇಕು. ಮತ್ತು ನಿಮ್ಮ ಬೇಡಿಕೆಗಳನ್ನು ಕೂಡ ಬದಲಾಗಬೇಕು ದಯಮಾಡಿ. ನಾನು ಚುನಾವಣೆಯಲ್ಲಿ ನೋಡಿದ್ದೀನಿ, ಏನಪ್ಪ ಅಂತಂದರೆ ಹೋದಿವಿ ಊರಿಗೆ ಅಂತಂದರೆ ಕೇವಲ ನಮ್ಮ ಸಮಾಜಕ್ಕೆ ಕಟ್ಟಿ ಮಾಡಿಕೊಡ್ರಿ, ನಮ್ಮ ಸಮಾಜಕ್ಕೆ ಗುಡಿ ಮಾಡಿಕೊಡ್ರಿ, ನಮಗೊಂದು ಸಮುದಾಯ ಭವನ ಮಾಡಿಕೊಡ್ರಿ, ಇವೇ ಬೇಡಿಕೆಗಳಾಗಿದೆ. ಸಮಾಜ ಬಿಡ್ರಿ, ನಿಮ್ಮ ಊರಿನ ಪರಿಸ್ಥಿತಿ, ಶೌಚಾಲಯ ಆಗಿರ್ಬೋದು, ದವಾಖಾನೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಸ್ವಚ್ಛೀಕರಣ ಮಾಡೋಕ್ಕೆ ಏನೇನೋ ಬೇಕು. ನಮ್ಮ ಬದುಕು, ನಮ್ಮ ಮೇನು, ನಮ್ಮ ಎಲ್ಲ ನಮ್ಮ ಜೀವನದ ಮುಂದಿನ ಭವಿಷ್ಯ, ನಮ್ಮ ಹುಡುಗರ ಬದುಕು, ನಿಮ್ಮ ಕುಟುಂಬದ ಬದುಕು, ಯಾವ ಪಕ್ಷ ಅದ್ರ ಬಗ್ಗೆ ಯೋಚನೆ ಮಾಡ್ತದೋ ಅಂಥ ಪಕ್ಷದ ಜೊತೆ ತಾವೆಲ್ಲರೂ ಇರ್ಬೇಕಂತೇಳಿ ನನ್ನೊಂದು ಅಂತರಾಳದ ಮಾತುಗಳನ್ನು ಹೇಳಿ ಇವತ್ತಿನ ದಿನ.
ಧನ್ಯವಾದಗಳು ಸರ್, ಅದ್ಭುತವಾಗಿ ಇಲ್ಲಿ ತನಕ ಮಾತನಾಡಿದ್ದಕ್ಕಾಗಿ. ವೀಕ್ಷಕರೇ, ಇಲ್ಲಿ ತನಕ ಜೆಡಿಎಸ್ ನ ಮುಖಂಡರಾಗಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರ್ ಅವರು ನೇರ ನೇರ ಪ್ರಶ್ನೆಗಳಿಗೆ ಖಡಕ್ ಆಗಿರ್ತಕ್ಕಂಥ ಉತ್ತರಗಳನ್ನ ನೀಡಿರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಈ ಒಂದು ಸಂಚಿಕೆ ನೀವೆಲ್ಲರಿಗೂ ಇಷ್ಟ ಆಗಬಹುದು ಅಂತ ನಾನು ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.